Akashvani ಆರೋಗ್ಯ ಸಂಚಿಕೆ. ಚರ್ಮಕ್ಕೆ ಬಾಧಿಸುವ psoriasis ಖಾಯಿಲೆ ಕುರಿತು ಚರ್ಮರೋಗ ತಜ್ಞರಾದ ಡಾಕ್ಟರ್ ಶರವಣ ಎಸ್ ಅವರೊಂದಿಗೆ ಸಂದರ್ಶನ.
ಕೇಳುಗರೆ ನಮಸ್ಕಾರ. ನಮ್ಮ ದೇಹದ ಅತಿ ದೊಡ್ಡ ಭಾಗ ಅಂಗ ಅಂದ್ರೆ ಚರ್ಮ. ಚರ್ಮಕ್ಕೆ ಬಾಧಿಸುವ ಕಾಯಿಲೆಗಳಲ್ಲಿ ನಾವು ಅತಿ ಮುಖ್ಯವಾಗಿ ಕೇಳಿರೋದು psoriasis ಬಗ್ಗೆ. ಈ ಕಾಯಿಲೆಯ ಬಗ್ಗೆ ಮಾಹಿತಿ ನೀಡಲು ನಮ್ಮ ಜೊತೆ ಇವತ್ತು ಚರ್ಮರೋಗ ತಜ್ಞರಾದ ಡಾಕ್ಟರ್ ಶರವಣ ಎಸ್ ಅವರು akashavani ಸ್ಟುಡಿಯೋಸ್ನಲ್ಲಿದ್ದಾರೆ. ಡಾಕ್ಟರ್ ಶರವಣ ಅವರು ಕೇಂದ್ರ ಸರ್ಕಾರದ ಆರೋಗ್ಯ ಯೋಜನೆಯಲ್ಲಿ ಮುಖ್ಯ ವೈದ್ಯಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಡಾಕ್ಟರ್ ಶರವಣ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ಸರ್, ಈಗ ಈ psoriasis ಅಂತ ನಾವು ನೋಡಿದ್ದೀವಲ್ಲ, ಚರ್ಮದ ಕಾಯಿಲೆ, ಇದ್ರ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಹಾಂ, ಖಂಡಿತವಾಗಿ. ಈ psoriasis ಅನ್ನೋದು ಒಂದು ತುಂಬಾ ಸಾಮಾನ್ಯವಾದ, ಪುರಾತನವಾದ, ಸಾಂಕ್ರಾಮಿಕವಲ್ಲದ ಒಂದು ಚರ್ಮ ರೋಗ.
ಓಕೆ.
ಈ ಕಾಯಿಲೆ ಬಂದಾಗ ನಮ್ಮ ದೇಹದಲ್ಲಿ ಕೆಂಪಗಿನ ಮಚ್ಚೆಗಳು ಏರ್ಪಡ್ತವೆ, ಮತ್ತು ಅದರಲ್ಲಿ ಪದರ ಪದರವಾದಂಥ ಚಕ್ಕೆಗಳು ಮೂಡ್ತವೆ.
ಹ್ಮ್ ಹ್ಮ್ ಹ್ಮ್
ಅದರಿಂದನೇ ಇದರಲ್ಲಿ ಕಾಮನ್ ಆಗಿ ಚಕ್ಕೆ ರೋಗ ಅಂತಲೂ ಹೇಳ್ತಾರೆ.
ಹ್ಮ್
ಸೊ ಇದು ನಮ್ಮ ಒಂದರಿಂದ ಮೂರು ಪ್ರತಿಶತ ಜನರಲ್ಲಿ ಕಾಣಿಸ್ಕೊಳ್ಬೋದು. ಅಂದರೆ ಲೆಕ್ಕ ಹಾಕಿ ನೀವು, ನಮ್ಮ ಭಾರತದಲ್ಲಿ ಸುಮಾರು ನೂರ ನಲವತ್ತು ಕೋಟಿ ಜನ ಇದ್ದಾರೆ.
ಹ್ಮ್
ಒಂದರಿಂದ ಮೂರು ಪರ್ಸೆಂಟ್ ಅಂತ ಹೇಳಿದ್ರೆ <laughs> ಸುಮಾರು ನಾಲ್ಕೈದು ಕೋಟಿ ಜನರು ಈ psoriasis ಸಫರ್ ಮಾಡ್ತಿದ್ದಾರೆ.
ಹೌದು ಹೌದು ಡಾಕ್ಟರ್, ಇವಾಗ ಚರ್ಮ ಯೂಶಲಿ ಹೊಸ ಚರ್ಮ ಬೆಳ್ಕೊಳ್ಳುತ್ತೆ, ಸೆಲ್ಸ್, ನ್ಯೂ ಸೆಲ್ಸ್ ಬೆಳೆಯುತ್ತೆ.
ಹೌದು ಹೌದು ಹೌದು
ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಆ ಚರ್ಮ ಸೆಲ್ಸ್ ಸತ್ತು ಹೋಗ್ತವೆ.
ಹೌದು
ಸೊ ಎಲ್ಲ ಓದ್ದಂಗೆ ಇದು ಚರ್ಮ ಏಳರಷ್ಟು ಪಟ್ಟು ಅದು ಹೆಚ್ಚಾಗಿ ಬೆಳವಣಿಗೆ ಆಗತ್ತೆ ಈ psoriasis ಅಲ್ಲಿ ಅಂತ ಕೇಳಿದೀವಿ.
ಹೌದು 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 ಹೌದು, ಖಂಡಿತವಾಗಿ.
ಇದು ನಿಜನಾ? ಹಾ
ನಾರ್ಮಲ್ ಆಗಿ ಏನಂದರೆ ನಮ್ಮ ಚರ್ಮ, ಇದು ನಾನು ಹೇಳಿದ ಮುಂಚೆ ಡೈನಮಿಕ್, ಇದು ಡೈನಮಿಕ್ ಆರ್ಗನ್. ನಮ್ಮ ಪ್ರತಿದಿನ ಕೆಲವು ಸೆಲ್ಗಳು ಸಾಯ್ತಾ ಇರ್ತವೆ, ಅನೇಕ ಸೆಲ್ಗಳು ಉತ್ಪತ್ತಿ ಆಗ್ತಾ ಇರ್ತವೆ.
ಹಾ
ಪ್ರತಿ ನಾಲ್ಕರಿಂದ ಆರು ವಾರಕ್ಕೊಂದ್ಸರಿ ಹೊಸ ಚರ್ಮ ಮೂಡುತ್ತೆ, ಕಂಪ್ಲೀಟಾಗಿ ರಿಪ್ಲೇಸ್ ಆಗುತ್ತೆ.
ಹ್ಮ್ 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 ಹ್ಮ್
ಹಳೆಯ ಚರ್ಮಕೋಶಗಳೆಲ್ಲ ಕಂಪ್ಲೀಟಾಗಿ ಹೊಸ ಚರ್ಮಕೋಶಗಳು ಪ್ರತಿ ನಾಲ್ಕರಿಂದ ಆರು ವಾರಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಆದರೆ ಈ psoriasis ಅವರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಪ್ರಕ್ರಿಯೆ ತುಂಬಾ ಫಾಸ್ಟಾಗಿ ಆಗುತ್ತೆ. ನೀವು ಹೇಳ್ದಂಗೆ ಆ ಐದರಿಂದ ಏಳು ಪಟ್ಟು ಫಾಸ್ಟಾಗಿ ಆಗುತ್ತೆ.
ಹ್ಮ್ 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 ಓಕೆ.
ಆ ಥರ ಫಾಸ್ಟಾಗಿ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಚರ್ಮ ಜೀವಕೋಶಗಳು ತುಂಬಾ ಉತ್ಪತ್ತಿ ಆಗ್ತವೆ.
ಹಾಂ ಹಾಂ
ಅವೇನಾಗ್ತವೆ, ಒಂದು ಮೇಲೆ ಒಂದು ಹಪ್ಪಳ ಜೋಡಿಸ್ದಂಗೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಹಂಗೆ ಜೋಡಣೆ ಹಾಕ್ಕೊಂಡು ಅದರಿಂದನೇ ಆ ಚಕ್ಕೆಗಳು ಮೂಡ್ತವೆ.
ಅದಕ್ಕೆ ಆ ಚಕ್ಕೆಗಳು ಹೇಳೋದು. ಡಾಕ್ಟರ್, ಈ ಕಾಯಿಲೆ ಗಂಡು ಹೆಣ್ಣು ಎಂಬ ಭೇದ ಇಲ್ಲದೆ ಎಲ್ಲರಲ್ಲೂ ಬರುತ್ತಾ? ಮತ್ತೆ ಯಾವ ವಯಸ್ಸಲ್ಲಿ ಇದು ಕಾಯಿಲೆ ಶುರುವಾಗುತ್ತೆ?
ಈ ಕಾಯಿಲೆಗೆ ಗಂಡು ಹೆಣ್ಣು ವಯಸ್ಸು ವರ್ಣ ಅನ್ನೋ ಯಾವುದೇ ಭೇದ ಇಲ್ಲ. ಇದು ಗಂಡು ಹೆಣ್ಣು ಇಬ್ಬರಲ್ಲೂ ಸರಿ ಸಮಾನವಾಗಿ ಬರುತ್ತೆ.
ಹಾಂ ಓಕೆ.
ಮತ್ತು ವಯಸ್ಸು ಅಷ್ಟೇ, ಯಾವುದೇ ವಯಸ್ಸಲ್ಲಿ ಬೇಕಾದರೂ ಬರ್ಬೋದು. ಆಗ ತಾನೇ ಹುಟ್ಟಿದ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೆ ಯಾವ ಏಜಲ್ಲಿ ಬೇಕಾದರೂ ಈ ಕಾಯಿಲೆ ಬರಬಹುದು.
ಆಗ ತಾನೇ ಹುಟ್ಟಿದ ಮಗು ಅಂತ ಹೇಳಿದ್ರೆ ಕಾರಣಗಳೇನು ಹಾಗಾದ್ರೆ?
ಅದು ಆದರೆ ಈಗ psoriasis ಬರೋದಕ್ಕೇ ನಾವು ಖಂಡಿತ ಇದಂಥದೇ ಕಾರಣ ಅಂತ ಹೇಳಲಿಕ್ಕೆ ಬರಲ್ಲ. ಇದು ಮೇಯ್ನ್ಲಿ ಇದಕ್ಕೆ ಜೆನೆಟಿಕ್ ಫ್ಯಾಕ್ಟರ್ಸ್ ಅಂದರೆ ಅನುವಂಶೀಯತೆ ಅಂತ ಹೇಳ್ತೀವಿ, ಮತ್ತು ನಮ್ಮ ದೇಹದ ರೋಗ ನಿರೋಧಕ ವ್ಯವಸ್ಥೆ ಅಂತ ಹೇಳ್ತೀವಿ.
ಹಾಂ
ಅದರಿಂದನೇ ಈ ಕಾಯಿಲೆ ಬರುತ್ತೆ. ಮಕ್ಕಳಿಗೆ ಬರೋದು ನಾವು ಕಂಜೆನಿಟಲ್ psoriasis ಅಂತ ಹೇಳ್ತೀವಿ. ಅದು ಅದೇ ಎಕ್ಸಾಕ್ಟಾಗಿ ಅದು ಏನಕ್ಕೆ ಬರುತ್ತೆ ಅಂತ ನಮಗೆ ಗೊತ್ತಾಗಲ್ಲ.
ಹಾಂ ಹಾಂ
ಅದು
ಓಕೆ ಓಕೆ. ಅಂದರೆ ಈ ರೋಗ ಉಲ್ಬಣ ಆಗೋದಕ್ಕೆ ಏನಾದರೂ ಕಾರಣಗಳಿದಾವ? ಮತ್ತೆ ಏನಾದರೂ ರಿಸ್ಕ್ ಫ್ಯಾಕ್ಟರ್ಸ್ ಇದಾವ? ಈ ಜೆನೆಟಿಕ್ಸು ಅಥವಾ ಆಹಾರ ಪದ್ಧತಿಯಲ್ಲಿ ಚೇಂಜಸ್ ಏನಾದರೂ ಆದರೆ ಈ ಥರ ಬರುತ್ತಾ?
ನಾನು ಹೇಳ್ದಂಗೆ ಇದು ಮುಖ್ಯವಾಗಿ ಬರುವಂಥದ್ದು ಜೆನೆಟಿಕ್ ಫ್ಯಾಕ್ಟರ್ಸಿಂದಾನೆ.
ಹಾಂ ಹಾಂ
ಜೆನೆಟಿಕ್ ಫ್ಯಾಕ್ಟ್ ಜೆನೆಟಿಕ್ ಫ್ಯಾಕ್ಟರ್ಸ್ ಅಂದರೆ ಅನುವಂಶೀಯತೆ.
ಹಾಂ
ಕೆಲವು ಜೀನ್ಗಳಲ್ಲಿ ಆಗೋ ಮಾರ್ಪಾಟಿನಿಂದನೇ ಈ ಕಾಯಿಲೆ ಬರುತ್ತೆ.
ಮತ್ತು ನಮ್ಮ ದೇಹದ ರೋಗ ನಿರೋಧಕ ವ್ಯವಸ್ಥೆ, ನಮ್ಮ ದೇಹದ ಇಮ್ಯುನಿಟಿ ಅಂತ ಇಮ್ಯೂನ್ ಸಿಸ್ಟಮ್ ಅಂತ ಹೇಳ್ತೀವಿ.
ಹೌದು.
ನಮ್ಮ ಇಮ್ಯೂನ್ ಸಿಸ್ಟಮ್ ಏನು ಕೆಲಸ ಮಾಡುತ್ತೆ ಅಪ್ಪ ಅಂತ ಹೇಳಿದ್ರೆ, ನಮ್ಮ ದೇಹಕ್ಕೆ ಯಾವುದೇ ಒಂದು ವೈರಸ್ಸು, ಬ್ಯಾಕ್ಟೀರಿಯಾ, ಬೇ ಯಾವುದೇ ಬಾಹ್ಯ ಪದಾರ್ಥ ನಮ್ಮ ದೇಹ ಸೇರಿದ್ರೆ ನಮ್ಮ ಇಮ್ಯೂನ್ ಸಿಸ್ಟಮ್ ಆ್ಯಕ್ಟಿವೇಟ್ ಮಾಡಿ ಪ್ರತಿಕಾಯಗಳನ್ನ ಉತ್ಪತ್ತಿ ಮಾಡುತ್ತೆ.
ಹ್ಮ್ ಹ್ಮ್. ಓಕೆ.
ಆ ಪ್ರತಿಕಾಯಗಳು ಆ ಫಾರಿನ್ ಸ ಆಬ್ಜೆಕ್ಟ್ ಯಾವ್ದು ಬಂದಿರುತ್ತೆ ಅದ್ರ ಮೇಲೆ ಅದು ಆ್ಯಕ್ಟ್ ಮಾಡಿ ಅದನ್ನು ನಿಷ್ಕ್ರಿಯಗೊಳಿಸಿ ಅದನ್ನು ನಮ್ಮ ಶರೀರದಿಂದ ಹೊರಗಾಕತ್ತೆ.
ಹ್ಮ್ ಹ್ಮ್. ಹಾಂ.
ಈ ಥರ ಮಾಡಿದಾಗ ನಮಗೆ ಅದು ಅನುಕೂಲ ಆಗುತ್ತೆ.
ಹೌದು.
ಸೊ ಇದೇ ಇಮ್ಯೂನ್ ಸಿಸ್ಟಮ್ಮು ಈ ಜೀನ್ ಮಾರ್ಪಾಟಿನಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದ ಜೀವಕೋಶಗಳ ಎದುರುಗ ಅದರ ಎದುರಿಗೆ ಅಂದರೆ ಅದರ ಎದುರೇ ಅಂದರೆ ಅದರ ಎಗೇನೆಸ್ಟೇ ಪ್ರತಿಕಾಯಗಳನ್ನು ಉತ್ಪತ್ತಿ ಮಾಡೋದ್ರಿಂದ ಆ ಪ್ರತಿಕಾಯಗಳು ನಮ್ಮ ಜೀವಕೋಶಗಳನ್ನೇ ನಾಶ ಮಾಡ್ತವೆ.
ಹಾಂ ಹಾಂ.
ಸೊ ಇದು ಅದನ್ನು ನಾವು ಆಟೋ ಇಮ್ಯುನಿಟಿ ಅಂತ ಹೇಳ್ತೀವಿ.
ಓಕೆ ಓಕೆ.
ಇದು ನಮ್ಮಲ್ಲಿ ಅನುಕೂಲ ಮಾಡಲ್ಲ, ಇದು ಅನಾನುಕೂಲ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಸೋರಿಯಾಸಿಸ್ನಲ್ಲೂ ಸಹ ಕೆಲವು ಜೀನ್ ಮಾರ್ಪಾಟಿನಿಂದ ಪ್ರತಿಕಾಯಗಳು ನಮ್ಮ ಚರ್ಮದ ಜೀವಕೋಶಗಳ ಮೇಲೆ ಆ್ಯಕ್ಟ್ ಮಾಡಿ ನಮ್ಮ ಚರ್ಮದ ಜೀವಕೋಶ ಕೆಲವು ರಾಸಾಯನಿಕಗಳನ್ನು ಉತ್ಪತ್ತಿ ಮಾಡುತ್ತೆ.
ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ರಾಸಾಯನಿಕಗಳು ಏನು ಮಾಡುತ್ತೆ ಅಂದರೆ ಚರ್ಮ ಬಹು ಬೇಗ ವೃದ್ಧಿಯಾಗೋ ಥರ, ತುಂಬ ಫಾಸ್ಟಾಗಿ ಗ್ರೋ ಆಗೋ ಥರ ಮಾಡುತ್ತೆ. ನೀವು ಹೇಳ್ದಂಗೆ ಐದರಿಂದ ಆರು ಪಟ್ಟು ಬೇಗನೆ ವೃ ವೃದ್ಧಿಯಾಗೋ ಥರ ಮಾಡುತ್ತೆ.
ಹ್ಮ್ ಹ್ಮ್. ಹ್ಮ್.
ಅದರಿಂದನೇ ಇದು ಸೆಲ್ಗಳು ಜಾಸ್ತಿ ಉತ್ಪತ್ತಿಯಾಗಿ ಚಕ್ಕೆ ಥರ ಆಗುತ್ತೆ.
ಹಾಂ. ಈಗ ನಮ್ಮ ದೇಹದಲ್ಲಿ ಯಾವುದಾದ್ರೂ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಪ್ರವೇಶಿಸಿದ್ರೆ ನಮ್ಮ ದೇಹದಲ್ಲಿ ಆಂಟಿಬಾಡೀಸ್ ಉತ್ಪತ್ತಿಯಾಗಿ ಹಾಂ ಅದನ್ನ ಹೊರಗಡೆ ಹಾಕತ್ತೆ.
ಪ್ರ ಆ್ಯಂಟಿಬಾಡೀಸ್, ಅದೇ ಪ್ರತಿಕಾಯಗಳು ಅಂದರೆ ಆ್ಯಂಟಿಬಾಡೀಸ್. ಹೌದು,
ಬಟ್ ಆಟೋ ಇಮ್ಯೂನ್ ಕಂಡೀಷನಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ದೇಹದ ಸೆಲ್ಸ್ ವಿರುದ್ಧನೇ ಆಂಟಿಬಾಡೀಸ್ ಜನರೇಟ್ ಆಗತ್ತೆ.
ಆ ಆ್ಯಂಟಿಬಾಡೀಸು ಪ್ರೊಡ್ಯೂಸ್ ಆಗಿ ಜನರೇಟ್ ಆಗಿ ಆ್ಯಂಟಿಬಾಡೀಸ್ ನಮ್ಮ ದೇಹದ ಸೆಲ್ಸ್ ಎದುರುಗಡೆ ಫೈಟ್ ಮಾಡಿ ನಮ್ಮ ದೇಹದ ಸೆಲ್ಸ್ನೇ ನಾಶ ಮಾಡುತ್ತೆ.
ಹಾಂ ಹಾಂ ಹಾಂ. ಅಂದ್ರೆ ಅದಕ್ಕೆ ಗುರುತಿಸಕ್ಕೆ ಆಗಲ್ಲ ಅಂತೀರಾ?
ಅದೇ ಗುರ್ತಿಸೋಕ್ಕಾಗಲ್ಲ, ಇದು ಜೆನೆಟಿಕ್ ಫ್ಯಾಕ್ಟರ್ಸ್ ಇರೋದ್ರಿಂದ ಯಾರಿಗೆ ಬರುತ್ತೆ ಅಂತ ಗುರ್ತಿಸೋಕ್ಕಾಗಲ್ಲ, ಯಾವಾಗ ಬರುತ್ತೆ ಅಂತಲೂ ಗುರ್ತಿಸೋಕ್ಕಾಗಲ್ಲ.
ಹ್ಮ್ ಹ್ಮ್. ಹಾಂ
ಅದಕ್ಕೆ ಯಾವ ಏಜಲ್ಲಿ ಬೇಕಾದ್ರೂ ಇದು ಬರ್ಬೋದು.
ಹಾಂ ಹಾಂ. ಓಕೆ. psoriasis ಇರೋರು ಈ ರೋಗ ಯಾವುದಾದ್ರೂ ಸೀಸನಲ್ಲಿ ಉಲ್ಬಣ ಆಗತ್ತಾ?
ಹಾಂ, ಖಂಡಿತವಾಗಿ. ಈಗ psoriasis ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಜಾಸ್ತಿ ಆಗುತ್ತೆ. ನಾನಲ್ಲಿ ಬರೋ ಪೇಷಂಟ್ಸ್ ಹೇಳ್ತಾರೆ, ಡಾಕ್ಟರ್ ನನಗೆ ಚಳಿಗಾಲದಲ್ಲಿ psoriasis ತುಂಬ ಜಾಸ್ತಿ ಆಗಿಬಿಡುತ್ತೆ, ಮಿಕ್ಕಿದ ಬೇಸಿಗೆ ಬಂದರೆ ತಾನಾಗೆ ಕಡಿಮೆ ಆಗಿಬಿಡುತ್ತೆ, ಚೆನ್ನಾಗಿರ್ತೀನಿ ನಾನು, ಬಟ್ ಅದೇ ಚಳಿಗಾಲ ಸ್ಟಾರ್ಟ್ ಆಗ್ತಿದ್ದಂಗೆ ನನಗೆ ಜಾಸ್ತಿ ಆಗುತ್ತೆ, ತುಂಬ ಚಳಿ ಇದ್ದಾಗಂತೂ ತುಂಬಾ ಜಾಸ್ತಿ ಆಗಿ ತುಂಬಾ ತೊಂದರೆ ಕೊಡುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಕಾಮನ್ ಸೀಸನಲ್ ವೇರಿಯೇಷನ್ ಅಂತೂ ಖಂಡಿತ ಇದೆ.
ಹಾಂ ಹಾಂ. ಬೇರೆ ಯಾವ ಇದರಲ್ಲಿ ಉಲ್ಬಣ ಆಗತ್ತೆ? ಯಾವ ಫ್ಯಾಕ್ಟರ್ಸ್ ಈ ರೋಗವನ್ನು ಉಲ್ಬಣ ಮಾಡುವ ಥರ ಮಾಡುತ್ತೆ?
ಹಾಂ ಏ ಯಾವ್ಯಾವುದು ಅಂತ ಹೇಳಿದ್ರೆ, ಮೆ ಮುಖ್ಯವಾಗಿ ಈ ರೋಗ ಇರೋರು ಕೆರ್ಕೊಬಾರ್ದು.
ಹಾಂ.
ಈಗ ಕೆರ್ಕೊಳ್ಳೋದ್ರಿಂದ ಮತ್ತು ಯಾವುದೇ ರೀತಿಯ ಗಾಯ ಆಗೋದ್ರಿಂದ ಆ ಜಾಗದಲ್ಲಿ ಸೋರಿಯಾಸಿಸ್ನ ಪ್ರಚೋದಿಸುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
Psoriasis ಹೊಸದಾಗಿ ಆ ಜಾಗದಲ್ಲಿ psoriasis ಇಲ್ಲದೇ ಇದ್ದರೂ ಸಹ ಹೊಸ ಹೊಸ psoriasis ಮಚ್ಚೆಗಳು ಬರ್ಬೋದು.
ಹ್ಮ್ ಹ್ಮ್.
ಇದನ್ನು ನಾವು ಕೋಬ್ನಸ್ ಫೆನಾಮಿನನ್ ಅಂತ ಹೇಳ್ತೀವಿ. ಸೊ ಅದರಿಂದ psoriasis ಇರುವಂಥವ್ರು ಕೆರ್ತಾ ಇದ್ದರೂ ಸಹ ಅವರು ಕೆರಿಬಾರ್ದು.
ಓಕೆ. ಹಾಂ.
ಯಾವ್ದಾರ ಕೆರೆತಕ್ಕೆ ಔಷಧಿ ತೊಗೊಬೇಕು ಹೊರತು ಕೆರೆದ್ರಂತೂ psoriasis ಇಲ್ಲದೇ ಇದ್ದರೂ ಸಹ ಆ ಜಾಗದಲ್ಲೂ psoriasis ಮತ್ತೆ ಬರೋ ಚಾನ್ಸ್ ಇರುತ್ತೆ.
ತುರ್ಕೆ ಆಗೇ ಆಗತ್ತಲ್ಲ. ಮತ್ತೆ ನೇಲ್ಸ್ ಒಂಥರ ಇನ್ಫೆಕ್ಷನ್ ಕ್ರಿಯೇಟ್ ಮಾಡುತ್ತೆ.
ಅವ ಅದಕ್ಕೆ ನಾ ಅದು ಅದೆಲ್ಲ ನೇಲ್ನ ಟ್ರಿಮ್ ಮಾಡ್ಕೊಬೇಕು.
ಹಾಂ.
ನೇಲ್ನ ಆ್ಯಕ್ಚುಲಿ ನಾವು ಹೇಳ್ತೀವಿ, ನೇಲ್ಗೆ ಏನಾದ್ರು ಬಟ್ಟೆನಾದ್ರು ಸುತ್ಕೊಂಬಿಡಿ, ನೀವು ಕೆ ಕೆರಿಬಾರ್ದು ಅಂತ ಹೇಳ್ಬಿಟ್ಟು ನೀವು ಆ್ಯಕ್ಚು ಅದಕ್ಕೆ ಅವಾಯ್ಡ್ ಮಾಡಲಿಕ್ಕೆ.
ಹ್ಮ್ ಹ್ಮ್.
ಬಟ್ ಆ್ಯಂಟಿಹಿಸ್ಟಮಿನ್ಸ್ ಅಂತ ಕೆಲವು ಮಾತ್ರೆಗಳಿದ್ದಾವೆ, ಇಚಿಂಗ್ನ ಕಡಿಮೆ ಮಾಡೋಂಥ ಅಂಥ ಮಾತ್ರೆಗಳನ್ನ ತೊಗೊಬೋದು.
ಓಕೆ. ಹಾಂ ಹಾಂ.
ಮತ್ತು ಬಿಗಿಯಾದ ಉಡುಪುಗಳನ್ನು ಧರಿಸಬಾರ್ದು. ಆ ಬಿಗಿಯಾದ ಉಡುಪು ಧರಿಸೋದ್ರಿಂದ ಏನಾಗುತ್ತದೆ, ಅದು ಕಾನ್ಸ್ಟೆಂಟಾಗಿ ಸ್ಟಿಮ್ಯುಲೇಟ್ ಮಾಡ್ತಾ ಇರುತ್ತೆ, ಅದರಿಂದ psoriasis ಪ್ಯಾಚ್ಗಳು ಬರೋ ಚಾನ್ಸ್ ಇರ್ತದೆ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್.
ಮತ್ತು ಸೋಂಕು, ಕೆಲವು ಸೋಂಕುಗಳಿಂದನೂ psoriasis ಉಲ್ಬಣ ಆಗೋ ಚಾನ್ಸ್ ಇರುತ್ತೆ. ಮತ್ತು ಒತ್ತಡ, ಮಾನಸಿಕ ಒತ್ತಡ ಆಗಿರ್ಬೋದು, ದೈಹಿಕ ಒತ್ತಡ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಅದರಿಂದ ಸಹ ಇದು ಜಾಸ್ತಿ ಆಗ್ಬೋದು.
ಹ್ಮ್ ಹ್ಮ್. ಹಾಂ ಹಾಂ. ಹಾಗಾದ್ರೆ ತುಂಬಾ ಕೆಲಸದ ಪ್ಲೇಸಲ್ಲೆಲ್ಲ ತುಂಬಾ ಸ್ಟ್ರೆಸ್ ಇರುತ್ತೆ, ಮನೆಯಲ್ಲೂ ಸ್ಟ್ರೆಸ್ ಇರುತ್ತೆ, ಅವಾಗ ಏನ್ ಮಾಡ್ಬೇಕು ಅಂತೀರಾ?
ಅದೇ ನೀವು ಹೇಳ್ದಂಗೆ ಸ್ಟ್ರೆಸ್ನ ರೆಡ್ಯೂಸ್ ಮಾಡೋವಂಥದ್ದು ನಾವು ನಾವು ಪ್ರಾಕ್ಟೀಸ್ ಮಾಡ್ಕೊಬೇಕು. ಸ್ಟ್ರೆಸ್ ಕಡಿಮೆ ಮಾಡ್ಕೊಬೇಕು.
ಹಾಂ ಹಾಂ.
ಯಾವ ಯಾವುದರಿಂದ ನಮಗೆ ಸ್ಟ್ರೆಸ್ ಆಗೋನ ಅದನ್ನ ಅವಾಯ್ಡ್ ಮಾಡಬೇಕು.
ಹಾಂ ಹಾಂ.
ಮೆಡಿಟೇಷನ್ ಮಾಡ್ಬೋದು, ಯೋಗ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ಅದರಿಂದ ಎಲ್ಲನೂ ಸ್ಟ್ರೆಸ್ ಕಡಿಮೆ ಮಾಡ್ಕೊಬೇಕು.
ಓಕೆ. ಈಗ ಇದರಲ್ಲಿ ತುರ್ಕೆ ಇರುತ್ತೆ ಮತ್ತೆ ಪ್ಲೇಕ್ಸ್ ಅಥವಾ ಸ್ಕೇಲ್ಸ್ ಬರುತ್ತಲ್ಲ, ದೇಹದ ಯಾವ ಯಾವ ಭಾಗಕ್ಕೆ ಅಫೆಕ್ಟ್ ಆಗುತ್ತೆ ಡಾಕ್ಟರ್?
ಹೌದು. ಈ psoriasis ಅನ್ನೋದು ನಮ್ಮ ದೇಹದ ಯಾವ ಭಾಗವನ್ನು ಬೇಕಾದರೂ ಅಫೆಕ್ಟ್ ಮಾಡ್ಬೋದು. ತಲೆಯಿಂದ ಹಿಡಿದು ಕಾಲಿನವರೆಗೂ ಎಲ್ಲಿ ಬೇಕ ಎಲ್ಲಿ ಬೇಕಾದರೂ ಅಫೆಕ್ಟ್ ಆಗ್ಬೋದು. ಬಟ್ ಕಾಮನಾಗಿ ಈ ಮೊಣಕೈ, ಮೊಣಕಾಲುಗಳು ಮತ್ತು ಬೆರಳುಗಳು, ತಲೆ ತಲೆ ಚರ್ಮ, ಈ ಥರ ಎಲ್ಲಿ ಪ್ರೆಷರ್ ಪಾಯಿಂಟ್ಸ್ ಅಂತೀವಿ, ಎಲ್ಲಿ ಪ್ರೆಷರು ಜಾಸ್ತಿ ಬೀಳುತ್ತೋ ಅಂಥ ಜಾಗದಲ್ಲಿ ಕಾಮ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಂ ಹಾಂ. ಓಕೆ.
ಬಟ್ ಶರೀರದ ಯಾವುದೇ ಭಾಗದಲ್ಲಿ ಬೇಕಾದರೂ ಇದು ಬರ್ಬೋದು.
ಇದು ಡ್ಯಾಂಡ್ರಫ್ ಅಂತ ಹೇಳ್ತೀರಲ್ಲ, ಅದು ಮತ್ತೆ ಇದು ಡಿಫ್ರೆಂಟ್ ಅಲ್ವಾ?
ಡ್ಯಾಂಡ್ರಫ್ ಅಂದರೆ ಬೇರೆ, psoriasis ಅಂದರೆ ಬೇರೆ, ಎರಡೂ ಡಿಫ್ರೆಂಟು.
ಹ್ಮ್. ಓಕೆ. ಇದು ಯಾವುದು ಮೈಕ್ರೋ ಆರ್ಗ್ಯಾನಿಸಮ್ ಇಂದ ಬರೋ ಕಾಯಿಲೆ ಅಲ್ಲ.
psoriasis ಅದಕ್ಕೆ ನಾನು ಪ ಮೊದಲೇ ಹೇಳಿದೆ, ಇದು ಸಾಂಕ್ರಾಮಿಕವಲ್ಲದ ರೋಗ.
ಹ್ಮ್.
ಅಂದರೆ ಇದು ಯಾವುದೇ ಅಂದರೆ ಸೋಂಕು ಸೋಂಕಿನಿಂದ ಇದು ಬರಲ್ಲ.
ಹಾಂ ಹಾಂ. ಹಾಂ.
ಹ್ಞೂ
ಈಗ psoriasis ಇರೋ ಪರ್ಸನ್ ಒಂದ್ ವೇಳೆ ಆ ಮನೆಯಲ್ಲಿದ್ರೆ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಆ ಥರ ಅವ್ರ ಜೊತೆ ಆರಾಮಾಗಿರ್ಬೋದು.
ಅದು ತುಂಬ ತಪ್ಪು. ನಾನು ಅದನ್ನೇ ಹೇಳಿದೆ, ಇದು ಸೋ ಯಾವುದೇ ಸೋಂಕಲ್ಲ, ಇದು ಒಬ್ಬರಿಂದ ಒಬ್ಬರಿಗೆ ಬರಲ್ಲ, ಒಬ್ಬರಿಂದ ಮುಟ್ಟಿದ್ರೆ ಬರಲ್ಲ, ಹ್ಯಾಂಡ್ ಶೇಕ್ ಮಾಡೋದ್ರಿಂದ ಬರಲ್ಲ, ಸೊ ಅವ್ರ ಜೊತೆ ಒಡನಾಟದಿಂದ ಬರಲ್ಲ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಜನರಿಗೆ ಕ ಸಾಮಾನ್ಯವಾಗಿ ಭಯ ಏನಕ್ಕೆ ಅಂತ ಹೇಳಿದ್ರೆ, ಈ ರೋಗ ಹೊರಗಡೆ ಕಾಣಿಸೋದ್ರಿಂದನೇ ಭಯ ಪಡೋದು.
ಹೌದು.
ಈ ಸೋ psoriasis ಇದು ಅದೇ ಥರ ತೊನ್ನು, ಯಾವುದೇ ಚರ್ಮ ರೋಗ ತಗೊಳ್ಳಿ, ಇದು ಅದೇ ಒಳಗಡೆ ಇದ್ದರೆ ಯಾರೂ ಕಂಡ್ಕೊಳ್ಳಲ್ಲ. ಇದು ಹೊರಗಡೆ ಕಾಣಿಸೋದ್ರಿಂದ ಯಾರಾದರೂ ನೋಡಿದ್ರೆ ಅವ್ರು ಏನು ಅನ್ಕೊಂಡ್ಬಿಡ್ತಾರೋ, ನಮ್ಮ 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 ಬಗ್ಗೆ ಏನು ಅನ್ಕೊಳ್ತಾರೋ ಅಂತ ಅದು ಅದೇ ಒಂಥರ ಸ್ಟ್ರೆಸ್ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್. ಆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ.
ಆಮೇಲೆ they develop inferiority complex, ಅದು ಹಂಗೆ ಖಿನ್ನತೆ ಆಗುತ್ತೆ, ಡಿಪ್ರೆಷನ್ಗೆ ಹೋಗ್ತಾರೆ.
ಹಾಂ.
ಮತ್ತು ಕೆಲವು ಸರಿ ಸೂಯಿಸೈಡಲ್ ಟೆಂಡೆನ್ಸಿಗೂ ಹೋಗ್ತಾರೆ.
ಮತ್ತೆ ಈಗ ಈ ಕಾಯಿಲೆಯ ಮುಖ್ಯವಾದ ಲಕ್ಷಣಗಳು ಏನೇನು ಕಾಣಿಸುತ್ತೆ ಡಾಕ್ಟರ್?
ಈ psoriasis ಕಾಯಿಲೆ ಬಂದಾಗ ಮೊದಲು ಮೊದಲಿಗೆ ಕೆಂಪಗಿನ ಮಚ್ಚೆಗಳು ಕಾಣಿಸ್ಕೊಳ್ತವೆ.
ಹ್ಮ್ ಹ್ಮ್.
ನಾನು ಹೇಳಿದ್ನಲ್ಲ, ದೇಹದ ಯಾವ್ದು ಬೇಕಾ ಯಾವುದೇ ಭಾಗದಲ್ಲಿ ಬೇಕಾದ್ರೆ ಕಾಣಿಸ್ಕೊಳ್ಬೋದು.
ಹ್ಮ್
ಅದ್ರ ಮೇಲೆ ಪದರ ಪದರವಾದ ಚಕ್ಕೆಗಳು ಮೂಡ್ತವೆ.
ಹ್ಮ್.
ಈ ಅದನ್ನು ಕೆರೆದಾಗ ಅದು ಪೋ ಹೊಟ್ಟಿನ ಥರ ಬರುತ್ತೆ. ಇದು ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ನಾವು ಮೇಣದ ಬತ್ತಿನ ಉಗುರಲ್ಲಿ ಕೆರೆದಾಗ ಹೇಗೆ ಬರುತ್ತೆ, ಸೊ ಆ ಥರ ಬರುತ್ತೆ.
ಹಾಂ. ಕರೆಕ್ಟ್. ಹಾಂ.
ಸೊ ಹಾಂ ಈಸಿಯಾಗಿ ಹಂಗೆ ಬರುತ್ತೆ ಅಲ್ವಾ.
ಈಸಿಯಾಗಿ.
ಸೊ ನೀವು ಅದೇ ಥರ ಕೆರೆದ್ರೆ ಆ ಥರನೇ ಬರುತ್ತೆ.
ಹಾಂ.
ಮತ್ತು ಅದು ತುಂಬ ಕೆರೆದ್ರೆ ಬ್ಲೀಡಿಂಗು ಆಗ್ಬೋದು.
ಓಕೆ.
ಏಕೆಂದರೆ ಈ ಚಕ್ಕೆದ ಕೆಳಗಡೆ ಇರೋ ಚರ್ಮ ತುಂಬ ತೆಳುವಾಗಿರುತ್ತೆ.
ಹಾಂ.
ಸೊ ಅದರಿಂದ ಸ್ವಲ್ಪ ಚಕ್ಕೆ ಹೋಯ್ತು ಅಂತ ಹೇಳಿದ್ರೇ ಬ್ಲಡ್ ಬರೋಕ್ಕೆ ಶುರು ಆಗುತ್ತೆ.
ಓಕೆ.
ಸೊ ಅದರಿಂದ ನಾವು ಜಾಸ್ತಿ ತುಂಬ ಕೆರೆಯೋಕೆ ಹೋಗ್ಬಾರ್ದು ಅದನ್ನು.
ಅಂದ್ರೆ ಈ ರೋಗದಲ್ಲಿ ಮೇಲಿನ ಲೇಯರ್ ಆಫ್ ಚರ್ಮ ಎಪಿಡರ್ಮಿಸ್ ಮಾತ್ರ ಅಫೆಕ್ಟ್ ಆಗುತ್ತೆ.
ಹೌದು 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 ಇದು only a purely epidermal, but ಡರ್ಮಿಸಲ್ಲೇ ಇದು ಆಗೋದಂಥ ಎಲ್ಲ ಕೆಲಸಗಳು ಡರ್ಮಿಸಲ್ಲಿ ಆಗ್ತವೆ, ಬಟ್ ಅಫೆಕ್ಟ್ ಆಗೋದು ಎಪಿಡರ್ಮಿಸ್.
ಹಾಂ ಹಾಂ ಹಾಂ. ಅಂದ್ರೆ ಎಪಿಡರ್ಮಿಸ್ ಅಂದ್ರೆ ಮೇಲ್ಗಡೆ ಲೇಯರ್ ಆಫ್ ಚರ್ಮ ಅಲ್ಲ, ಎಲ್ಲ ಸೆಲ್ಸ್ ಮೇಲ್ಗಡೆ ಬಂದು ಕುತ್ಕೊಂಡಿರತ್ತೆ.
ಹೌದು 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 ಹೌದು
ಸೊ ಡರ್ಮಿಸ್ ಅಂದ್ರೆ ಅದರಲ್ಲಿ ಬ್ಲಡ್ ವೆಸಲ್ಸ್ ಎಲ್ಲ ಇರ್ತವೆ.
ಕೆ ಹೌದು, ಬ್ಲಡ್ ವೆಸಲ್ಸು ಇದೆಲ್ಲ ಇರ್ತವೆ.
ಜಾಸ್ತಿ ಕೆರ್ಕೊಂಡ್ರೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇದೆ.
ಅದು ಅದು ಚರ್ಮ ತೆಳುವಾಗಿರೋದ್ರಿಂದ ಅದು ಬ್ಲೀಡ್ ಆಗಿ ಕೆಳಗಡೆ ಇರೋ ಬ್ಲಡ್ ವೆಸಲ್ಸ್ ಓಪನ್ ಆಗಿ ನಿಮಗೆ ಬ್ಲೀಡ್ ಆಗುತ್ತೆ.
ಹಾ. ಅಂದ್ರೆ psoriasis ಇರೋರಿಗೆ ವರ್ಷವಿಡೀ ಈ they have to live with the scales and itchings.
ಇದು ಲೈಫ್, ನಾನು ಇದು ಹೇಳಿ ತುಂಬ ಕಷ್ಟ ಆಗುತ್ತೆ, ಬಟ್ ಇದೇ it's a life long disease.
ಹಾ.
ಇದು ಬಂದರೆ ಯಾವುದೇ ರೀತಿಯಾದಂಥ ಕ್ಯೂರ್ ಅಂತೂ ಕ್ಯೂರ್ ಇಲ್ಲ, but we can definitely control it.
hmm hmm hmm. ಹಾ ಹಾ.
Doctor ಹೇಳ್ದಂಗೆ ಸರಿಯಾದ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ಈ ಕ ಕಾಯಿಲೆನ ಖಂಡಿತವಾಗಿ ಕಂಟ್ರೋಲಲ್ಲಿ ಇಟ್ಕೊಬೋದು.
ಹ್ಮ್.
ಬಟ್ ಏನಂದರೆ ಪೇಷಂಟ್ಸು ನಮ್ಮಲ್ಲಿ ಬರೋಷ್ಟಿಗೆ ತುಂಬ ಡೆವಲಪ್ ಆದಮೇಲೆ ಬರ್ತಾರೆ.
ಹ್ಮ್ ಹ್ಮ್.
ಅವರು ಫಸ್ಟು ಮನೆ ಮದ್ದು ಮಾಡ್ತಾರೆ, ಎಲ್ಲ ಯಾವುದೂ ವರ್ಕ್ ಆಗಿಲ್ಲ ಅಂತ ಆದಮೇಲೆ ಕೊನೆಯ ಸ್ಟೇಜಲ್ಲಿ ನಮ್ಮ ಹತ್ರ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಗ ಹಾಗಿಲ್ದಿರ ಮೊದಲು ಮೊದಲು ಮೊದಲಿಗೆ ಬಂದಿತ್ತು ಹೊಸದ್ರಲ್ಲೇ ಬಂದರೆ ಖಂಡಿತವಾಗಿ ಇದನ್ನು ಕಂಟ್ರೋಲ್ ಮಾಡ್ಬೋದು.
ಹಾಗಾದ್ರೆ ಹಾ. ಹಾಗಾದ್ರೆ ಆ ಪರ್ಸನ್ಗೆ ಅಥವಾ ಜನರಿಗೆ ಗೊತ್ತಿರಬೇಕು psoriasis ನ ಮೊದಲ ಲಕ್ಷಣಗಳು ಏನೇನು ಬರ್ತವೆ, ಸೊ ಸೊ that ಅವರು ಬೇಗ ನಿಮ್ಮ ಹತ್ರ ಬಂದು ಚಿಕಿತ್ಸೆ ತೆಗೆದುಕೊಳ್ಬಹುದು ಅಂತ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಸೊ ಹಾಗಾದ್ರೆ ಜನರು ಏನು ಅರ್ಥ ಮಾಡ್ಕೋಬೇಕು, ಈ ಕಾಯಿಲೆ ಲಕ್ಷಣ ಏನು ಮುನ್ನೆಚ್ಚರಿಕೆಯಾಗಿ?
ಹ್ಞೂ ಹ್ಞೂ ನಾನೇ ನಾನು ಹೇಳ್ದಂಗೆ ಈ ಕಾಯಿಲೆ ಬಂದಾಗ ಕೆಂಪಗಿನ ಮಚ್ಚೆಗಳು ಮೂಡ್ತವೆ, ಅದರಲ್ಲಿ ಚಕ್ಕೆಗಳು, ಪದರ ಪದರ ಚಕ್ಕೆಗಳು ಮೂಡ್ತವೆ. ಅವರು ಅದಕ್ಕೆ ತುರ್ಕೇನೂ ಆಗುತ್ತೆ, ಕೆಲವರು ತುರ್ಕೆ ಆಗದೆ ಇರ್ಬೋದು, ಬಟ್ ಸುಮಾರು ಜನಕ್ಕೆ ತುರ್ಕೆ ಆಗುತ್ತೆ. ಆಗ ತುರ್ಕೆ ಆದಾಗ ನಾನು ಹೇಳ್ದಂಗೆ ಹೊಟ್ಟು ಬರುತ್ತೆ.
ಹಾ. ಹ್ಮ್ ಹ್ಮ್.
ಸೊ ಮತ್ತೆ ಸುಮಾರು ಜನರಲ್ಲಿ ತಲೆಯಲ್ಲೂ ಸಹ ಡ್ಯಾಂಡ್ರಫ್ ಥರ ಬರುತ್ತೆ, ತಲೆಯಲ್ಲೂ ಸಹ psoriasis ಆಗುತ್ತೆ, ಅಲ್ಲೂ ಡ್ಯಾಂಡ್ರಫ್ ಥರ ಬರುತ್ತೆ.
ಹಾ. ಹಾ.
ಮತ್ತು ಕೆಲವರಿಗೆ ನೇಲ್ಸು ನೇಲ್ಸು ಸಹ psoriasis ಇಂದ ಅಫೆಕ್ಟ್ ಆಗುತ್ತೆ. ನೇಲ್ಸಲ್ಲಿ ಹಳ್ಳ ಹಳ್ಳ ಥರ ಆಗುತ್ತೆ, ಆ ನೇಲ್ಸ್ನ ತಳಭಾಗದಲ್ಲಿ ಚರ್ಮದಲ್ಲಿ ಹೆಚ್ಚು ಚರ್ಮ ಬೀಳ್ಕೊಂಡು ಆ ನೇಲ್ ಸೆಪ್ರೇಟ್ ಆಗುತ್ತೆ ಚರ್ಮದಿಂದ, ನೇಲು ಕೊನೆ ಸ್ಟೇಜಸಲ್ಲಿ ನೇಲ್ ವಿರೂಪ ಆಗುತ್ತೆ.
ಹಾ. ಹಾ ಹಾ.
ಸೊ ಈ ಥರ ಎಲ್ಲ ಇದ್ದಾಗ, ಎಲ್ಲ ಒಟ್ಟಿಗೆ ಲಕ್ಷಣಗಳಿದ್ದಾಗ ಓ psoriasis ಅಂತ ಪೇಷಂಟೇ ತಿಳ್ಕೊಂಡು ಇಮಿಡಿಯೇಟಾಗಿ ವೈದ್ಯರನ್ನ ಕಾಣಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೀವು ಹೇಳೋ ಪ್ರಕಾರ ಒಬ್ಬ ಮನುಷ್ಯನಲ್ಲಿ ಇದು ಜನರಲ್ ಆಗಿ ಬಾಡಿಯಲ್ಲಿ ಎಲ್ಲ ಕಡೆನೂ ನೋಡ್ಬೋದು, ಅಥವಾ ಇಂಡಿವಿಜುವಲ್ ಆಗಿ ತಲೆಯಲ್ಲೂ ಕಾಣಿಸ್ಬೋದು, ಅಥವಾ ನೈಲ್ಸ್ ಹತ್ರ ಕಾಣಿಸ್ಬೋದು?
ಹಾಂ, ಇದು ಒಳ್ಳೆಯ ಪ್ರಶ್ನೆ. ಇದು ಇದು ಒಟ್ಟಿಗೆ ಎಲ್ಲ ಕಡೆನೂ ಬರೋ ಬರಬೇಕು ಅಂತೇನಿಲ್ಲ.
ಹಾ.
ಕೆಲವರಿಗೆ ಬರೀ ಸ್ಕ್ಯಾಲ್ಪ್ psoriasis ಅಂತ ಹೇಳ್ತೀವಿ, ಬರೀ ತಲೆ ಭಾಗದ ಮತ್ತು ಸೂರ್ಯ ಮಾತ್ರನೇ psoriasis ಇರುತ್ತೆ, ಮೈಯಲ್ಲಿ ಎಲ್ಲೂ ಇರಲ್ಲ.
ಹಾ. ಹಾ. ಓಕೆ.
ಹಾಗೇನೇ ಹಲವಾರು ವರ್ಷಗಳವರೆಗೆ ಇರಬಹುದು, ಕೆಲವು ಸರಿ ಹಾಗೇನೇ ಇರ್ಬೋದು, ಬೇರೆ ಕಡೆಯಲ್ಲೂ ಡೆವಲಪ್ ಆಗದೆ ಇರ್ಬೋದು.
ಹ್ಮ್. ಹಾ. ಹಾ ಹಾ.
ಅದೇ ಥರ ಇನ್ನೊಂದು ಕ್ರಾನಿಕ್ ಪ್ಲಾಕ್ psoriasis ಅಂತ ಹೇಳ್ತೀವಿ.
ಹಾ.
ಅದರಲ್ಲಿ ಬರೀ ಮೈಯಲ್ಲಿ ಮಾತ್ರ psoriasis ಇರುತ್ತೆ, ತಲೆಯಲ್ಲೂ ಇಲ್ಲದೇ ಇರ್ಬೋದು, ಬರೀ ಮೈಯಲ್ಲಿ ಮಾತ್ರ ಇರ್ಬೋದು.
ಹಾ ಹಾ. ಹಾ ಹಾ.
ಕೆಲವರಿಗೆ ರೇರ್ಲಿ ನೇಲ್ psoriasis ಅಂತ ಹೇಳಿ ಬರೀ ನೇಲ್ಸ್ ಮಾತ್ರನೇ ಎಫೆಕ್ಟ್ ಆಗಿರುತ್ತೆ, ಸೊ ಬೇರೆ ಭಾಗ ಅಫೆಕ್ಟ್ ಆಗದೆ ಇರ್ಬೋದು.
ಹಾ ಹಾ.
ಸೊ ಹೀಗೆ ಎಲ್ಲ ಭಾಗನೂ ಅಫೆಕ್ಟ್ ಆಗಬೇಕು ಅಂತ ಏನೂ ಇಲ್ಲ, ಇಂಡಿವಿಜುವಲ್ ಪಾರ್ಟನ್ನು ಅಫೆಕ್ಟ್ ಆಗ್ಬೋದು.
ಓಕೆ. ಓಕೆ. ಸೊ ಇದೇ ಇದರ ವಿಧಗಳು ಅಂತ ಹೇಳ್ತೀರಾ ನೀವು?
ಹಾಂ, ಇದು ಇದು ವಿಧಗಳಂತ ಬಂದರೆ ಒಂದು ಅದೇ ನಾನು ಹೇಳಿದಂಗೆ ಕ್ರಾನಿಕ್ ಪ್ಲಾಕ್ psoriasis ಅಂತ, ಇದೇ ಕಾಮನ್ ಆಗಿ ಕಾಣುವಂಥ psoriasis.
ಹಾ. ಹಾ.
ಇದು ಸುಮಾರು ಎಂಬತ್ತರಿಂದ ತೊಂಬತ್ತು ಪ್ರತಿಶತ ಜನರಲ್ಲಿ ಇದು ಕಂಡು ಬರುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ನೆಕ್ಸ್ಟು ಅಂತ ಹೇಳಿದ್ರೆ ಗಟೆಡ್ psoriasis ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಇದು ಕಾಮ ಸಾಮಾನ್ಯವಾಗಿ ಹದಿಹರೆಯದವರಲ್ಲಿ, ಯಂಗ್ಸ್ಟರ್ಸ್ ಮಕ್ಕಳಲ್ಲಿ ಬರುತ್ತೆ.
ಹ್ಮ್ ಹ್ಮ್.
ಗಟೆಟ್ ಅಂದರೆ ಮಳೆ ಹನಿಗಳು.
ಹಾ ಹಾ.
ಈ ಮಳೆ ಹನಿಗಳ ಥರ psoriasis ನ ಮಚ್ಚೆಗಳು ಮೈಯಲ್ಲಿ ಎಲ್ಲ ಹರಡುತ್ತೆ.
ಓಹೋಹೋ.
ಕಾಮನ್ ಆಗಿ ಇದು ಏನಂದರೆ ಆಫ್ಟರ್ ಸಮ್ ಇನ್ಫೆಕ್ಷನ್, ಯಾವುದೋ ಥ್ರೋಟ್ ಇನ್ಫೆಕ್ಷನ್ ಆಗಿರ್ಬೋದು, ಯಾವುದೋ ಇನ್ಫೆಕ್ಷನ್ ಆಗಿರ್ಬೋದು, ಅದಾದಮೇಲೆ ಈ ಥರ ಬರುತ್ತೆ.
ಹಾ ಹಾ.
ಸೊ ಇದು ಅದು ಸೋಂಕಿನಿಂದ ಬಂದಿರುತ್ತೆ.
ಓಕೆ.
ಕೆಲವು ಸರಿ ಆ್ಯಂಟಿಬಯೋಟಿಕ್ ಕೊಟ್ಟು ಕ್ರೀಮ್ ಕೊಟ್ಟರೆ ಇದು ವಾಸಿ ಆಗಿಬಿಡುತ್ತೆ, ಮತ್ತೆ ಇದು ಬರೋ ಚಾನ್ಸಸ್ಸು ತುಂಬ ಕಡಿಮೆ, ಗಟ್ಟೆಡ್ psoriasis ಅಂತ.
ಹಾ. ವಾಸಿ ಆಗತ್ತೆ. ಓಕೆ. ಗಟ್ಟೇಟ್. ಓಕೆ.
ಇನ್ನೊಂದು ಪಸ್ಟುಲರ್ psoriasis ಅಂತ ಹೇಳ್ತೀವಿ. ಇದು psoriasis ಥರ ಇರುತ್ತೆ, ಬಟ್ ಅದರಲ್ಲಿ ಪಸ್ ಇರುತ್ತೆ, ಕೀವು ತುಂಬಿಕೊಂಡಿರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಎರಿಥ್ರೋಡರ್ಮಿಕ್ psoriasis ಅಂತ ಹೇಳ್ತೀವಿ. ಎರಿಥ್ರೋ ಅಂದರೆ ರೆಡ್, ಡರ್ಮ್ ಅಂದರೆ skin.
ಹ್ಮ್ ಹ್ಮ್. ಹಾಂ.
So skin full red ಆಗಿರುತ್ತೆ. ನಮ್ಮ ಬಾಡಿ, ನಮ್ಮ ದೇಹದ ಪೂರ್ತಿ ಚರ್ಮ, ನಾವು ninety percent more than ninety percent ಅಂತ ಹೇಳ್ತೀವಿ.
ಹಾಂ ಹಾಂ.
ತೊಂಬತ್ತು ಭಾಗಕ್ಕಿಂತ ಹೆಚ್ಚಿನ ಚರ್ಮ ಕೆಂಪು ಮತ್ತು ಚಕ್ಕೆಯಿಂದ ಕೂಡಿದರೆ ಅದನ್ನು ಎರಿಥ್ರೋಡರ್ಮಿಕ್ psoriasis ಅಂತ ಹೇಳ್ತೀವಿ.
ಓಕೆ.
ಇದು ಒಂದು ಮೆಡಿಕಲ್ ಎಮರ್ಜೆನ್ಸಿ. ನಮ್ಮ skin ಕಂಡೀಷನ್ಸಲ್ಲಿ ಎಮರ್ಜೆನ್ಸಿ ಅನ್ನೋದು ತುಂಬ ಕಡಿಮೆ.
ಹಾಂ ಹಾಂ. ಕಡಿಮೆ, ಹೌದು.
ಅದರಲ್ಲಿ ಇದು ಒಂದು ಎರಿಥ್ರೋಡರ್ಮಿಕ್ psoriasis ಅನ್ನೋದು ಒಂದು ಎಮರ್ಜೆನ್ಸಿ.
ಅಂದರೆ ಏನಾಗುತ್ತೆ ಡಾಕ್ಟರ್?
ಯಾಕೆಂದರೆ ಅದು ನಮ್ಮ skin ತೊಂಬತ್ತು ಭಾಗ ನಾನು ಹೇಳಿದ್ನಲ್ಲ, almost hundred percent skin affect ಆಗುತ್ತೆ.
ಹಾಂ.
ಅಫೆಕ್ಟ್ ಆಗಿದಾಗ ಎಲ್ಲ ರೆಡ್ ಆಗುತ್ತೆ. ರೆಡ್ ಏನಕ್ಕೆ ಆಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಬ್ಲಡ್ ತುಂಬ ಬ್ಲಡ್ ಸರ್ಕ್ಯುಲೇಷನ್ ಇರುತ್ತೆ.
ಹಾಂ.
ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಇದ್ದಾಗ ಮತ್ತು ಸ್ಕೇಲ್ಸ್ ಇರುತ್ತೆ.
ಹಾಂ ಹಾಂ.
ಆ ಸ್ಕೇಲ್ಸಲ್ಲಿ ಪ್ರೋಟೀನ್ಸ್ ಇರ್ತವೆ.
ಹೌದು. ಹಾಂ.
ಆ ಪ್ರೋಟೀನ್ಸ್ ಎಲ್ಲ ಲಾಸ್ ಆಗುತ್ತೆ.
ಓಕೆ.
ಆ್ಯಂಡ್ ಕೆಲವು ಎಲೆಕ್ಟ್ರೋಲೈಟ್ಸ್ ಎಲ್ಲ ಅದರಿಂದ ಹೋಗುತ್ತೆ. ಯಾಕಂದರೆ ಬ್ಲಡ್ ತುಂಬ ಸರ್ಕ್ಯುಲೇಷನ್ ಇರುವಾಗ ಸೊ ಎಲೆಕ್ಟ್ರೋಲೈಟ್ಸ್ ಡಿಫಿಷಿಯನ್ಸಿ ಆಗುತ್ತೆ, ಪ್ರೋಟೀನ್ ಲಾಸ್ ಆಗುತ್ತೆ.
ಹಾಂ ಹಾಂ. ಹಾಂ ಹಾಂ ಹಾಂ.
ಮತ್ತು ಬ it's it's like a burn.
ಬರ್ನ್ಸ್ ಲೈಕ್ ಸಿಚುವೇಶನ್ ಅಂತ.
ಅದು ಎರಿಥ್ರೋಡರ್ಮ್ ಅಂದರೆ ಹಂಗೆ ರೆಡ್ skin ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ.
So it's like a burn situation.
ಹಾಂ ಹಾಂ.
ಬರ್ನ್ಸಲ್ಲಿ ಏನೇನು ಕಾಂಪ್ಲಿಕೇಶನ್ಸ್ ಆಗುತ್ತೆ ಅವೆಲ್ಲ ಇದರಲ್ಲೂ ಸಹ ಆಗ್ಬೋದು.
ಹೌದು. ಹ್ಮ್ ಹ್ಮ್.
ಅದರಿಂದನೇ ಇದನ್ನು ಎಮರ್ಜೆನ್ಸಿ ಅಂತ ಹೇಳ್ತೀವಿ. ರೋಗಿ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗಿಯೇ ಇದು ಟ್ರೀಟ್ಮೆಂಟ್ ಮಾಡಿಸ್ಕೊಬೇಕು.
ಇನ್ನೊಂದೇನಂದ್ರೆ skin ಒಂದು ಪ್ರೊಟೆಕ್ಟಿವ್ ಬ್ಯಾರಿಯರ್, ಮೈಕ್ರೋ ಆರ್ಗ್ಯಾನಿಸಮ್ಸ್ ಬಂದು ಅಟ್ಯಾಕ್ ಮಾಡೋದಂಗೆ.
ಹೌದು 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 ಸೆಕೆಂಡ್ ಇನ್ಫೆಕ್ಷನು ಆಗುತ್ತೆ ಅದರಿಂದ.
ಹೌದು ಹೌದು.
ಹ್ಞೂ.
ಓಕೆ ಡಾಕ್ಟರ್, ಕಾಯಿಲೆಯನ್ನ ಇದನ್ನ ಪತ್ತೆ ಮಾಡಬೇಕಾದ್ರೆ ಏನಾದರೂ ನೀವು ವಿಶೇಷವಾಗಿ ಪರೀಕ್ಷೆಗಳನ್ನು ಮಾಡ್ತೀರಾ?
ಈ ಕಾಯಿಲೆನ ನಾನು ನಾವು ಚರ್ಮ ವೈದ್ಯರಿಗೆ ಹೋದರೆ ಅವ್ರು ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್.
ನಾವು ನೈಂಟಿ ಪರ್ಸೆಂಟ್ ನಮಗೆ ನೋಡಿದ ತಕ್ಷಣವೇ ಇದು psoriasis ಅಂತ ಗೊತ್ತಾಗ್ಬಿಡುತ್ತೆ.
ಹಾಂ.
ಜಸ್ಟ್ ಕನ್ಫರ್ಮೇಷನ್ ಮಾಡಲಿಕ್ಕೋಸ್ಕರ ನಾವು skin ಬಯಾಪ್ಸಿ ಅಂತ ಒಂದು ಪರೀಕ್ಷೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಇದೇನು ಮಾಡ್ತೀವಿ ಅಂತ ಹೇಳಿದ್ರೆ, ಚರ್ಮದ ಒಂದು ತುಣುಕನ್ನು, psoriasis ಎಲ್ಲಿ ಅಫೆಕ್ಟ್ ಆಗಿರುತ್ತೋ ಅಲ್ಲಿ ಒಂದು ತುಣುಕನ್ನು ತಗೊಂಡು ಅದನ್ನು ಮೈಕ್ರೋಸ್ಕೋಪಲ್ಲಿಟ್ಟು ಚೆಕ್ ಮಾ ಪರೀಕ್ಷೆ ಮಾಡ್ತೀವಿ.
ಓಕೆ.
ಅದರ ಮೂಲಕ ನಾವು ಇದನ್ನು psoriasis ಅಂತ ಕನ್ಫರ್ಮ್ ಮಾಡ್ಕೊಳ್ತೀವಿ.
ಏನು ಡಿಫ್ರೆನ್ಸಸ್ ಕಾಣಿಸುತ್ತೆ ನಾರ್ಮಲ್ ಸ್ಕಿನ್ನಿಗೂ ಇದಕ್ಕೂ?
ಈಗ ನಾರ್ಮಲ್ ಸ್ಕಿನಲ್ಲಿ ಒಂದು ಫೈವ್ ಲೇಯರ್ಸ್ ಇರುತ್ತೆ.
ಹಾಂ ಹಾಂ.
ಎಪಿಡರ್ಮಿ, ನೀವು ಹೇಳ್ದಂಗೆ ಎಪಿಡರ್ಮಿಸು ಡರ್ಮಿಸ್ ಅಂತ ಎರಡು ಲೇಯರ್ ಇರುತ್ತೆ.
ಹೌದು.
ಆ ಎಪಿಡರ್ಮಿಸಲ್ಲಿ ಒಂದು ಫೈವ್ ಲೇಯರ್ಸ್ ಇರುತ್ತೆ.
ಹಾಂ ಹಾಂ.
ಈ ಸೋರಿಯಾಸಿಸಲ್ಲಿ ಅದು ತುಂಬಾ ಜಾಸ್ತಿ ಇರುತ್ತೆ, ತುಂಬ ದಪ್ಪ ಇರುತ್ತೆ.
ಓಕೆ. ಹಾಂ ಹಾಂ ಹಾಂ.
ಕೆಲವು ಲೇಯರ್ಸು ತುಂಬ ಮಲ್ಟಿ, ನೀವು ಹೇಳಿದೆ ತುಂಬಾ ಜೀವಕೋಶಗಳು ಉತ್ಪತ್ತಿ ಆಗುತ್ತೆ ಅಂತ, ಅದು ತುಂಬಾ ದಪ್ಪ ಇರುತ್ತೆ.
ಹಾಂ ಹಾಂ.
ಸೊ ಆ ಚೇಂಜಸ್ ನಾವು ನೋಡಿಕೊಂಡು ಇದು psoriasis ಅಂತ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಬಯೋಪ್ಸಿ ಅಂತ ಹೇಳ್ತೀರಾ ನೀವು?
ಅದು skin ಬಯಾಪ್ಸಿ ಅಂತ ಹೇಳ್ತೀವಿ.
ಹಾಂ, ಇದು ಮಾಡೋಕ್ಕೆ ಎಷ್ಟು ದಿನ ತಗೊಳುತ್ತೆ ಸರ್?
ಹ್ಞೂ ಇದೇನಿಲ್ಲ ಸರ್, ಆವಾಗಲೇ ಮಾಡಿಬಿಟ್ಟು ವಿತಿನ್ ಟು ತ್ರೀ ಡೇಸಲ್ಲಿ ರಿಸಲ್ಟ್ ಬಂದ್ಬಿಡುತ್ತೆ.
ಈ psoriasis ಅನ್ನೋದು ಅಕ್ಯೂಟ್ ಕಾಯಿಲೆನಾ ಅಥವಾ ಕ್ರಾನಿಕ್ಕಾ?
It's a chronic disease. ನಾನು ಹೇಳಿದಂಗೆ ಕ್ರಾನಿಕ್ ಪ್ಲಾಕ್ psoriasis ಅಂತ ಹೇಳ್ತೀವಿ, ಅದೇ common psoriasis.
ಹಾಂ ಹಾಂ.
It's a chronic disease.
ಹಾಂ.
Except ನಾನು ಹೇಳಿದಲ್ಲ ಗಟೆಡ್ psoriasis ಅಂತ, ಅದೊಂದು ಮಾತ್ರ acute.
ಹಾಂ ಹಾಂ.
After Some infection ಆಗಿದ ತಕ್ಷಣ ಫ್ಯೂ ಡೇಸಲ್ಲೇ ಬಂದ್ಬಿಡುತ್ತೆ ಅದು.
okay. ಹಾಂ ಹಾಂ.
ಅದೊಂದು ಬಿಟ್ಟರೆ ಮಿಕ್ಕಿದೆಲ್ಲನೂ ಕ್ರಾನಿಕ್ಕೇನೆ.
ಹಾಂ, ನೀವು ಆವಾಗಲೇ ಹೇಳಿದ್ರಿ ಇದು ಕಾಯಿಲೆ ಸಾಂಕ್ರಾಮಿಕ ಅಲ್ಲ ಅಂತ. ಸೊ ಹಾಗಾದರೆ ಇದು ಮಕ್ಕಳಲ್ಲಿ ಬಂದರೆ ಅವರು ನಾರ್ಮಲ್ ಆಗಿ ಸ್ಕೂಲಿಗೆಲ್ಲ ಹೋಗ್ಬೋದು, ಮದುವೆ ವಯಸ್ಸಿರೋರು ಮದುವೆ ಆಗ್ಬೋದು.
ಖಂಡಿತವಾಗಿ ಖಂಡಿತ. ಇದು ಒಂದು ತುಂಬಾ ತುಂಬಾ ಮುಖ್ಯವಾದ ಪ್ರಶ್ನೆ ನೀವು ಕೇಳಿದ್ರಿ.
ಹಾಂ.
ಯಾಕೆಂದರೆ ನನ್ನಲ್ಲಿ ಬರುವಂಥ ತುಂಬ ಪೇಷಂಟ್ಸು ಕೇಳೋ ಮೊದಲನೇ ಪ್ರಶ್ನೆ, ಡಾಕ್ಟ್ರೇ ನಾನು ಮದುವೆ ಆಗ್ಬೋದಾ?
ಹಾಂ.
ಹಾಂ.
ಅವ್ರಿಗೇನಪ್ಪ ಅಂತ ಹೇಳಿದ್ರೆ, ನಾವು ಮದುವೆ ಆದರೆ ನಮ್ಮ ಹೆಂಡ್ತಿಗೋ ಇಲ್ಲ ಗಂಡನಿಗೋ ಈ ಕಾಯಿಲೆ ಬಂದ್ಬಿಡುತ್ತಾ ಅಂತ ಒಂದು ಭಯ ಇರುತ್ತೆ, ಮತ್ತು ಮಕ್ಳಿಗೆ ಬಂದ್ಬಿಡುತ್ತಾ ಅಂತ ಒಂದು ಭಯ ಇರುತ್ತೆ.
ಹ್ಮ್ ಹ್ಮ್.
ಸೊ ಎರಡರಿಂದ ಅವರು ಫಸ್ಟ್ ಕೇಳೋದು ನಾನು ಮದುವೆ ಆಗ್ಬೋದು ಅಂತ.
ಹ್ಮ್ ಹ್ಮ್. ಓಕೆ.
ನಾನು ಹೇಳ್ದಂಗೆ ಇದು ಸೋಂಕು ಅಲ್ಲ.
ಹ್ಮ್.
ಸೋಂಕು ಅಲ್ಲದೆ ಇರೋದ್ರಿಂದ ಗಂಡನಿಗೆ ಆಗಲಿ, ವೈಫಿಂದ ಗ ಹೆಂಡ್ತಿಯಿಂದ ಗಂಡನಿಗಾಗಲಿ, ಗಂಡನಿಂದ ಹೆಂಡ್ತಿಗಾಗಲಿ ಹರಡೋ ಪ್ರಶ್ನೆಯೇ ಇಲ್ಲ.
ಹ್ಮ್ ಹ್ಮ್.
ಸೊ ಮಕ್ಕಳಲ್ಲಿ ಬರೋ ಚಾನ್ಸ್ ಇದೆಯಾ ಅಂತ ಹೇಳಿದ್ರೆ ಇದು ಅನುವಂಶೀಯತೆ ಬಂದ್ಬಿಟ್ಟು ಬರೀ ಟ್ವೆಂಟಿ ಪರ್ಸೆಂಟ್ ಅಷ್ಟೇ, ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಚಾನ್ಸು.
ಹ್ಮ್ ಹ್ಮ್.
ಇನ್ನು ಎಂಬತ್ತು ಪರ್ಸೆಂಟು ಮಕ್ಕಳಲ್ಲಿ ಬರೋ ಚಾನ್ಸು ಇಲ್ಲ.
ಓಕೆ.
ಸೊ ನಾವು ಬರಲ್ಲ ಅಂದ್ಕೊಂಡು ಮದುವೆ ಆಗ್ಬೋದು.
ಕಡಿಮೆ. ಹಾಂ ಹಾಂ.
ಸೊ ಖಂಡಿತವಾಗಿ ಮದುವೆ ಆಗ್ಬೋದು, ಸಾಮಾನ್ಯ ಜನರಂತೆ ಬದುಕ್ಬೋದು.
ಯಾವ ವಯಸ್ಸಿನಲ್ಲ ಆದ್ರೂ ಇದು ಕಾಣಿಸ್ಬೋದು, ಅಂದ್ರೆ ಇನ್ಸ್ಟೆಂಟ್ ಆಗಿ ಟ್ರಿಗರ್ ಆಗಿ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು. ಇಲ್ಲ, ನಾನು ಹೇಳ್ದಂಗೆ ಇಲ್ಲ, ಒಂದೇ ಒಂದು ಪ್ಯಾಚ್ ಕಾಣಿಸ್ಕೊಳ್ಳೋದು. ಫಸ್ಟ್ ಎಲ್ಲೋ ಒಂದು ಪ್ಯಾಚ್ ಕಾಣಿಸ್ಕೊಳ್ಳುತ್ತೆ. ನಾನು ಹೇಳ್ದಂಗೆ ಮೊಣಕೈ ಮೊಣಕಾಲಿಗೆ ಎಲ್ಲಿ ಪ್ರೆಷರ್ ಪಾಯಿಂಟ್ಸ್ ಇರುತ್ತೋ ಅಲ್ಲಿ ಸಣ್ಣ ಸಣ್ಣದಾಗಿ ಪ್ಯಾಚ್ ಥರ ಕಾಣಿಸ್ಕೊಳ್ಳುತ್ತೆ.
ಹಾಂ ಹಾಂ.
ನೀವು ಆವಾಗಲೇ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದು ವಾಸಿ ಆಗಿಬಿಡುತ್ತೆ, ಇಲ್ಲಾಂದರೆ ಕಾಲಕ್ರಮೇಣ ಅದೇ ದೊಡ್ಡದಾಗಿ ಪ್ಯಾಚಸ್ ಥರ ಬೆಳ್ಕೊಳ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ನಾವು ಯಾವುದೇ ಏಜಲ್ಲೂ ಬರ್ಬೋದು, ಬಟ್ ಕಾಮನ್ ಆಗಿ ನಾವು ಟ್ವೆಂಟಿ ಟು ಫಾರ್ಟಿ ಇಯರ್ಸ್ ಅಂತ ಹೇಳ್ತೀವಿ. Twenty to forty forty five years ಈ ಏಜಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ.
ಹಾಂ. ಈ ಕಾಯಿಲೆ ಮಾಮೂಲಿಯಾಗಿ ಲೈಕ್ ಈಗ ನೀವು ಹೇಳಿದ್ರೆ ಚಳಿಗಾಲದಲ್ಲಿ ಜಾಸ್ತಿ ಆಗತ್ತೆ ಅಂತ ಹೇಳಿ, ಚಳಿಗಾಲದಲ್ಲಿ ಮಾತ್ರ ಮಾತ್ರೆ ತಗೊಂಡು ನೆಕ್ಸ್ಟ್ ಅದು ಸಬ್ಸೈಡ್ ಆದ್ಮೇಲೆ, ಸಿಂಪ್ಟಮ್ಸ್ ಸಬ್ಸೈಡ್ ಆದ್ಮೇಲೆ.
ಯಾ ಯಾ ನಾವು ನಾವು ವರ್ಷ ಪೂರ್ತಿ ನಾವು ಇದಕ್ಕೆ ಟ್ರೀಟ್ಮೆಂಟ್ ಕೊಡಲ್ಲ.
ಹಾಂ ಹಾಂ.
ನಾವು ಯಾವ ಇವಾಗ ಚಳಿಗಾಲದಲ್ಲಿ ಉಲ್ಬಣ ಆದಾಗ ಆವಾಗ ಕಂಪ್ಲೀಟಾಗಿ ಕ್ಲಿಯರ್ ಆಗೋವರೆಗೂ ಔಷಧಿ ಕೊಡ್ತೀವಿ.
ಹ್ಮ್. ಹಾಂ ಹಾಂ.
ಅದು ಕಂಪ್ಲೀಟಾಗಿ ಕ್ಲಿಯರ್ ಆದಮೇಲೆ ನಾವು ಮೇಂಟೆನೆನ್ಸ್ ಇದರಲ್ಲಿ ಇಡ್ತೀವಿ. ಎಲ್ಲೆಲ್ಲಿ ಪ್ಯಾಚ್ ಬರುತ್ತೋ ಅಲ್ಲಿ ವಾರಕ್ಕೊಂದು ಸರಿ ಮುಲಾಮು ಹಚ್ಚೋದು, ಇಲ್ಲ ವಾರಕ್ಕೆ ಎರಡು ಸರಿ ಮುಲಾಮು ಹಚ್ಚೋದು, ಆ ಥರ ಹಚ್ಚೋದ್ರಿಂದ ಅದನ್ನು ಹಂಗೆ ಮೇಂಟೈನ್ ಮಾಡಿ ಮತ್ತೆ ಬರ್ದಂಗೂ ಸಹ ತಡಿಬೋದು.
ಹಾಂ ಹಾಂ ಹಾಂ. ಹ್ಮ್. ಹ್ಮ್. ಓಕೆ. ಈ ಕಾಯಿಲೆಗೆ ಚಿಕಿತ್ಸೆ ತೆಗೆದುಕೊಳ್ಳದೆ ಇದ್ರೆ ಮತ್ತೆ ಈ ಕಾಯಿಲೆ ಏನಾದರೂ ಕಾಂಪ್ಲಿಕೇಶನ್ಸ್ ಉಂಟು ಮಾಡತ್ತಾ?
ಖಂಡಿತವಾಗಿ. ಇದೇನಂದರೆ ನಾನು ಹೇಳ್ದಂಗೆ ಫಸ್ಟು ಸಣ್ಣದಾಗಿ ಪ್ಯಾಚ್ ಥರ ಶುರುವಾಗುತ್ತೆ.
ಹ್ಮ್.
ನಾವೇನು ಟ್ರೀಟ್ಮೆಂಟ್ ತೊಗೊಳ್ದೇ ಇದ್ದರೆ ಈ ಪ್ಯಾಚ್ ಹಂಗೆ ದೊಡ್ಡದಾಗಿ ಇಡೀ ಶರೀರನೇ ಆವರಿಸ್ಕೊಬೋದು. ನಾನು ಹೇಳ್ದಂಗೆ ಎರಿಥ್ರೋಡರ್ಮಿಕ್ psoriasis ಅಂತ ಹೇಳಿದ್ನಲ್ಲ, ಆ ಥರ ಎರಿಥ್ರೋಡರ್ಮಿಕ್ psoriasis ಸಹ ಆಗ್ಬೋದು.
ಹೌದು. ಹಾಂ ಹಾಂ ಹಾಂ.
ಕೆಲವರಲ್ಲಿ ಕೆಲವು ಹೃದ್ರೋಗ ಸಂಬಂಧಿ ಕಾಯಿಲೆಗಳು ಬರ್ಬೋದು.
ಹ್ಮ್.
ಕೆಲವರಲ್ಲಿ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಕೊಲೆಸ್ಟ್ರಾಲು ಕೆಲವರಲ್ಲಿ ಜಾಸ್ತಿ ಇರ್ಬೋದು.
ಹ್ಮ್ ಹ್ಮ್.
ಮುಖ್ಯವಾಗಿ ಅಂತ ಹೇಳಿದ್ರೆ ಅವರು ಡಿಪ್ರೆಷನ್, ಕೆಲವರಿಗೆ ಯಾಕೆಂದರೆ ಇದು ಕಾಣಿಸೋದ್ರಿಂದ ಬೇರೆಯವರು ಏನು ಅಂದ್ಕೊಳ್ತಾರೆ ನನ್ನ ಬಗ್ಗೆ ಅನ್ನೋದೇ ಅವ್ರಿಗೆ ಯೋಚನೆ ಮಾಡಿ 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 ಅವರು ಸ ಆತಂಕದಿಂದ ಖಿನ್ನತೆಗೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್. ಹೌದು. ಹಾಂ ಹಾಂ ಹಾಂ.
ಸೊ ಈ ಎಫೆಕ್ಟ್ಗಳೆಲ್ಲನೂ ಆಗ್ಬೋದು. ಅದರಿಂದ ಸ್ವಲ್ಪ ಸಣ್ಣದಾಗಿದ್ದಾಗಲೇ ಟ್ರೀಟ್ಮೆಂಟ್ ತೊಗೊಳ್ಳೋದು ತುಂಬ ಒಳ್ಳೆಯದು.
ಈಗ ಒಬ್ಬ ವ್ಯಕ್ತಿ psoriasis ರೋಗ ಇಟ್ಕೊಂಡು ನಿಮ್ಮ ಹತ್ರ ಬಂದರೆ ಡಾಕ್ಟರ್, ನೀವು ಆ ಇನಿಷಿಯಲ್ ಫೇಸ್ ಆಫ್ ಟೆಸ್ಟಿಂಗ್ ಎಲ್ಲ ಮಾಡ್ತೀರಲ್ಲ, ಆವಾಗಲೇ ಕಂಡು ಹಿಡಿತೀರಾ ಇದು ಯಾವ ಟೈಪ್ ಆಫ್ psoriasis? ಈಗ ತಲೆಯಲ್ಲಿದ್ದರೆ ಇದು ನೆಕ್ಸ್ಟ್ ಬಾಡಿಗೆ ಆವರಿಸ್ಕೊಳ್ಳೋ ಚಾನ್ಸಸ್ ಇರುತ್ತಾ ನೆಕ್ಸ್ಟ್ ಫ್ಯೂಚರಲ್ಲಿ?
ಹಾಂ, ತಲೆಯಲ್ಲಿರೋರಿಗೆ ತಲೆಯಲ್ಲೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾಂ
ನೆಕ್ಸ್ಟ್ ಫ್ಯೂಚರಲ್ಲಿ ಎಲ್ಲಿ ಬೇಕಾದರೂ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾವು ತಲೆ ಸೋರಿಯಾಸಿಸ್, ಸ್ಕ್ಯಾಲ್ಪ್ psoriasis ಅಥವಾ ತಲೆ psoriasis ಇರೋರಂಥ ಪೇಷಂಟ್ ಬಂದರೆ ನಾವು ಮೊದಲೇ ಅವ್ರಿಗೆ ಮುನ್ನೆಚ್ಚರಿಕೆ ಹೇಳ್ತೀವಿ, ನೋಡಪ್ಪ ಈ ಥರ ಈ ಈ ಥರ ಬರೋ ಚಾನ್ಸಸ್ ಇದೆ, ಈ ಜಾಗದಲ್ಲಿ ಬರಬಹುದು, ಸೊ ಏನೋ ಈ ಥರ ಪ್ಯಾಚಸ್ ಕಂಡು ಬಂದರೆ ಇಮ್ಮಿಡಿಯೇಟಾಗಿ ನಮ್ಮ ಹತ್ರ ಬನ್ನಿ, ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ನಾವು ಮುನ್ನೆಚ್ಚರಿಕೆಯಾಗಿ ಹೇಳೇ ಕಳಿಸ್ತೀವಿ ನಾವು.
ಹಾಂ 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 ಹಾಂ. ಅಂದರೆ ಎಲ್ಲ ಟೈಪ್ ಆಫ್ ಸೋರಿಯಾಸಿಸ್ಗೂ ಬೇರೆ ಬೇರೆ ಟ್ರೀಟ್ಮೆಂಟ್ ಇದೆ?
ಇಲ್ಲ ಇಲ್ಲ, ಹಾಗೇನಿಲ್ಲ, ಎಲ್ಲ ಒಂದೇ ಥರ ಆಲ್ಮೋಸ್ಟ್ ಎಲ್ಲ ಸೇಮ್ ಕ್ರೀಮೇ ಕೊಡ್ತೀವಿ.
ಹಾಂ ಹಾಂ
ಬಟ್ ತಲೆಯಲ್ಲಿ ಲೋಷನ್ ಥರ ಕೊಡ್ತೀವಿ, ಎಲ್ಲಿ psoriasis ಕಾಣಿಸ್ಕೊಳುತ್ತೋ ಅದ್ರ ಮೇಲೆ ಕ್ರೀಮು, ಲೋಷನ್ಸು, ಆಯಿಂಟ್ಮೆಂಟು ಈ ಥರ ಕೊಡ್ತೀವಿ.
ಹಾಂ ಹಾಂ. ಹ್ಮ್ ಹ್ಮ್.
ಬಟ್ ಔಷಧಿ ಅದೇ ಇರುತ್ತೆ, ಔಷಧಿ ಬೇರೆ ಇರಲ್ಲ.
ಓಕೆ. ಔಷಧಿ ಅದೇ ಇರುತ್ತೆ. ಈ ಕಾಯಿಲೆ ಬಂದ್ರೆ ಎಷ್ಟು ವರ್ಷದವರೆಗೆ ಆ ಮನುಷ್ಯ psoriasis ಜೊತೆನೇ ಬದುಕಬೇಕಾಗತ್ತೆ?
ನಾನು ಮೊದಲೇ ಹೇಳ್ದಂಗೆ ಇದು ಲೈಫ್ ಲಾಂಗ್ ಡಿಸೀಸ್ ಇದು.
ಹಾ. ಓಕೆ.
ಸೊ ಜೀವನ ಪರ್ಯಂತನೂ ಬದುಕಬೇ ಈ ಕಾಯಿಲೆ ಜೊತೆ ಬದುಕಬೇಕಾಗತ್ತೆ.
ಹಾ.
ಬಟ್ ನಾ ಇದು ಹೇಳೋಕ್ಕಾಗಲ್ಲ, ಕೆಲವರಲ್ಲಿ ಹಲವು ವರ್ಷ ಆದಮೇಲೆ ತಾನಾಗೆ ಕಡಿಮೆ ಆಗಿಬಿಡುತ್ತೆ, ಕೆಲವರಲ್ಲಿ ಅದು ಇಂಟೆನ್ಸಿಟಿ ತೀವ್ರತೆ ಕಡಿಮೆ ಆಗುತ್ತೆ, ಕೆಲವರಲ್ಲಿ ಪೂರ್ತಿ ವಾಸಿನೂ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ನಾವು ಇದು ಯಾವುದು ಪ್ರೆಡಿಕ್ಟ್ ಪ್ರೆಡಿಕ್ಟ್ ಮಾಡೋಕ್ಕೆ ಆಗಲ್ಲ.
ಹ್ಮ್ ಹ್ಮ್.
ಆದ್ದರಿಂದ ಯಾವಾಗಲೂ ಮುನ್ನೆಚ್ಚರಿಕೆಯಿಂದ ಇರೋದು ಉತ್ತಮ.
ಓಕೆ.
ಸ ಸ್ವಲ್ಪ ಏನಾದ್ರು ಬಂತು ಅಂತ ಹೇಳಿದ್ರೇ ಅದಕ್ಕೆ ಚಿಕಿತ್ಸೆ ತಗೊಳ್ಳೋದು ಉತ್ತಮ.
ಹಾ. ಓಕೆ. ಮುನ್ನೆಚ್ಚರಿಕೆ ಅಂತ ಹೇಳಿದ್ರಿ ನೀವು. ಸೊ ಈ ಕಾಯಿಲೆ ಬರದೇ ಇರೋ ಥರ ತಡೆಯೋಕೆ ಏನಾದರೂ ಉಪಾಯಗಳಿದೆಯಾ?
<laughs> ಇದು ಜೆನೆಟಿಕ್ ಡಿಸೀಸ್ ಆದ್ರಿಂದ ಇದು ಬರೆದಂಗೆ ನಾವು ಏನೂ ಮಾಡೋಕ್ಕಾಗಲ್ಲ.
ಹಾ. ಹಾ.
ಬಟ್ ಪದೇ ಪದೇ ಬರ್ದಂಗೆ ಮಾಡೋದನ್ನು ಬೇಕಾದ್ರೆ ಸ್ವಲ್ಪ ನಾವು ತಡೀಬೋದು. ಇದು ರಿಲ್ಯಾಪ್ಸ್ ಆಗದಂಗೆ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಕೆಲವು ಕ್ರಮಗಳನ್ನು ಅನುಸರಿಸಿ ತಗೋ ಅದನ್ನು ತಡೀಬೋದು.
ರಿಲ್ಯಾಪ್ಸ್ ಆಗದಂಗೆ ತ
ಏನೇನು ಮಾಡ್ಬೋದು ಅಂದರೆ, ನಾನು ಮೊದಲೇ ಹೇಳ್ದಂಗೆ ಕೆರಿಬಾರ್ದು.
ಹ್ಮ್ ಹ್ಮ್. ಓಕೆ.
ಕೆರೆದ್ರೆ ಅದು ಆ ಜಾಗದಲ್ಲಿ ಮತ್ತೆ ಹೊಸದಾಗಿ ಸೋರಿಯಾ ಅಲ್ಲಿ psoriasis ಇಲ್ಲದೇ ಇರ್ಬೋದು, ಬೇರೆ ಯಾವುದೋ ಕಾರಣಕ್ಕೆ ನಿಮಗೆ ಇಚಿಂಗ್ ಆಗ್ತಾ ಇರ್ಬೋದು, ಅದಕ್ಕೆ ನೀವು ಕೆರೆದ್ರೂ ಸಹ ಅಲ್ಲಿ psoriasis ಬರಬಹುದು.
ಸ್ಕೇಲ್ಸ್. ಹಾಂ. ಹಾಂ ಹಾಂ. ಹಾಂ ಹಾಂ. ಓಹೋ! ಓಕೆ.
ಸೊ ಅದರಿಂದ ಫಸ್ಟು ತುಂಬ ಕೆರಿಲೇಬಾರ್ದು ನಾವು.
ಹಾಂ.
ಮತ್ತು ನೇಲ್ನ ನೀವು ಹೇಳ್ದಂಗೆ ಉಗುರ್ನೆಲ್ಲನೂ ಟ್ರಿಮ್ ಮಾಡ್ಕೊಬೇಕು, ಅದು ಅದೊಂದು.
ಟ್ರಿಮ್ ಮಾಡಬೇಕು. ಹಾಂ.
ಎರಡನೇದು, ಯಾವುದೇ ರೀತಿಯ ಗಾಯ ಯಾವುದೇ ರೀತಿಯ ಗಾಯ ಆದರೂ ಸಹ ಅಲ್ಲಿ psoriasis ಪ್ಯಾಚ್ ಬರ್ಬೋದು. ನಾನು ಹೇಳಿದ ಮೊದಲು ಹೇಳ್ದಂಗೆ ಇದನ್ನು ಕೋಬ್ನರ್ಸ್ ಫೆನಾಮಿನನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಯಾವುದೇ ರೀತಿಯ ಗಾಯ ಸಹ ಅದು psoriasis ಬರೋದನ್ನು ಪ್ರಚೋದನೆ ಮಾಡುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಬಿಗಿಯಾದ ಬಟ್ಟೆ, ಟೈಟಾಗಿ ಯಾವುದನ್ನು ಟೈಟಾಗಿ ಜೀನ್ಸು ಆ ಥರ ಎಲ್ಲ ಟೈಟಾಗಿರೋ ಬಟ್ಟೆಗಳನ್ನು ಹಾಕೋದನ್ನ ಅವಾಯ್ಡ್ ಮಾಡಬೇಕು.
ಓಕೆ. ಹಾಂ ಹಾಂ.
ಮತ್ತು ಖಿನ್ನತೆ, ಡಿಪ್ರೆಷನ್ ಇದನ್ನೆಲ್ಲ ಕಡಿಮೆ ಮಾಡ್ಕೊಬೇಕು. ಯಾಕೆಂದರೆ ಇದು ಒಂಥರ ವಿಷಿಯಸ್ ಸೈಕಲ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್.
ಖಿನ್ನತೆ ಏನು ಮಾಡುತ್ತೆ ಅಂದರೆ ಅವರು ಡಿಪ್ರೆಷನ್ಗೆ ಹೋಗುತ್ತಾರೆ, ಅದರಿಂದ psoriasis ಜಾಸ್ತಿ ಆಗುತ್ತೆ.
ಓಕೆ.
psoriasis ಜಾಸ್ತಿ ಆದ್ರಿಂದ ಇನ್ನೂ ಡಿಪ್ರೆಷನ್ಗೆ ಹೋಗ್ತಾರೆ, ಅದು ಇನ್ನೂ psoriasis ಜಾಸ್ತಿ ಮಾಡುತ್ತೆ.
ಕರೆಕ್ಟ್. ಹಾಂ.
ಸೊ ಅದು ವಿಷಿಯಸ್ ಸೈಕಲ್ ಅಂತ ಅದು ಒಂದನ್ನೊಂದು ಜಾಸ್ತಿ ಮಾಡ್ತಾ ಹೋಗುತ್ತೆ.
ಹೌದು.
ಅದರಿಂದ ಡಿಪ್ ಇದು ಸಾಮಾನ್ಯವಾದ ಒಂದು ಕಾಯಿಲೆ, ಇದು ಏನು ದೇವ್ರು ಕೊಟ್ಟ ಶಾಪ ಅಲ್ಲ, ನಮ್ಮ ಪಾಪ ಅಲ್ಲ ಅಂತ ಅಂದ್ಕೊಂಡು ಯೋಗ, ಪ್ರಾಣಾಯಾಮ, ಯೋಗ ಈ ಥರ ಮೆಡಿಟೇಷನ್ ಎಲ್ಲ ಮಾಡಿಕೊಂಡು ಖಿನ್ನತೆ ಕಡಿಮೆ ಮಾಡಬೇಕು.
ಹ್ಮ್ ಹ್ಮ್. ಹಾಂ. ಹಾಂ. ಹಾಗೆ ಹೋಗೋರು ಇದ್ದಾರೆ ಡಾಕ್ಟರ್. ಲೈಕ್ ಇದು ಏನೋ ದೇವ್ರದ್ದು ಪ್ರಾಬ್ಲಮ್ ಇರ್ಬೋದು ಅಂತ ಹೇಳಿ ದೇವರಿಗೆ ಹರಕೆ ಹೊಡ್ ಹೊತ್ಕೊಳ್ಳೋದೆಲ್ಲ ನೋಡಿದ್ದೀವಿ.
ಹೌದು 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 ಅದಕ್ಕೆ ಅದಕ್ಕೆ ಹೇಳಿದೆ ನಾನು. ಹೌದೌದು, ನಾನು ಅದಕ್ಕೆ ಅದು ಹೇಳಿದೆ, ಇದು ದೇವ್ರು ಕೊಟ್ಟ ಶಾಪನೂ ಅಲ್ಲ, ನಾವು ಮಾಡಿದ ಪಾಪನೂ ಅಲ್ಲ, ಇದು ಸಾಮಾನ್ಯವಾದ ಒಂದು ಕಾಯಿಲೆ ಅಷ್ಟೇ ಅಂತ.
ಹಾಂ ಹಾಂ. ಹಾಂ. ಹ್ಮ್. ಓಕೆ. ಸಪೋಸ್ ಈ ಕಾಯಿಲೆ ತಲೆಯಲ್ಲೆಲ್ಲ ಬಂದ್ರೆ ಆ ಹೇರ್ ಲಾಸ್ ಎಲ್ಲ ಆಗತ್ತಾ ಡಾಕ್ಟರ್?
ಇನಿಷಿಯಲಿ the ತುಂಬ ದಪ್ಪ ದಪ್ಪ ಚಕ್ಕೆಗಳು ಬಂದಾಗ ಹೇರ್ ಲಾಸ್ ಆಗಬಹುದು, but it's not permanent.
ಹ್ಮ್ ಹ್ಮ್.
ಇದು ಶಾಶ್ವತವಾದ ಹೇರ್ ಲಾಸ್ ಅಲ್ಲ, ಇದು ಓನ್ಲಿ ಟೆಂಪ್ರರಿ ಹೇರ್ ಲಾಸ್ ಅಷ್ಟೇ.
ಓಕೆ. ಹಾಂ.
ಒನ್ಸ್ psoriasis ನಾವು ಟ್ರೀಟ್ ಮಾಡಿದ್ಮೇಲೆ ಆ ಹಳೆ ಹೇರು ಮತ್ತೆ ಬರುತ್ತೆ.
ಓಕೆ. ಹಾಂ.
ಸೊ ಅದರಿಂದ ಪೇಷಂಟ್ಸು ವರಿ ಮಾಡೋದು, ಯಾಕೆಂದರೆ ಅವ್ರಿಗೆ ಅದು psoriasis ಅಂತ ಜಾಸ್ತಿ ತಲೆ ಕೂದಲ ಮೇಲೆ ಜಾಸ್ತಿ ಅವ್ರ ಪ್ರ ಇದಿರುತ್ತೆ.
ಓಕೆ. ಕರೆಕ್ಟ್, ಕರೆಕ್ಟ್.
ಅವರು ನನ್ನ ಹೇರ್ಸ್ ಎಲ್ಲ ಹೋಗ್ತಾ ಇದೆ ಅಂದ್ಬಿಟ್ಟು ಅದ್ರ ಬಗ್ಗೆ ಚಿಂತೆ ಮಾಡ್ತಿರ್ತಾರೆ.
ಹಾಂ ಹಾಂ.
ಇದು ಓನ್ಲಿ ಟೆಂಪ್ರರಿ ಹೇರ್ ಲಾಸು.
ಖಂಡಿತ ಅದು ಆಮೇಲೆ ಬರುತ್ತೆ.
ಸಪೋಸ್ ಒಂದು ಪಾರ್ಟ್ ಅಫೆಕ್ಟ್ ಆಗಿದೆ, ಈಗ psoriasis ಕೈ ಅಫೆಕ್ಟ್ ಆಗಿದೆ ಅನ್ಕೊಳ್ಳಿ, ಆ ಕೈಯಲ್ಲಿ ನಾರ್ಮಲ್ ಚರ್ಮ ಮತ್ತೆ ಬರಬಹುದಾ?
ಹೌದು, ಬರುತ್ತೆ, ಖಂಡಿತವಾಗಿ ಬರುತ್ತೆ. ಯಾಕೆಂದರೆ ನಾವು ನೀವೇ ಹೇಳಿದ್ರಿ ಇದು ಬರೀ ಎಪಿಡರ್ಮಿಸಲ್ಲಿ ಮಾತ್ರ ಇರುತ್ತೆ ಅಂತ.
ಹಾಂ.
ಡರ್ಮಿಸ್ ಏನೋ ಎಫೆಕ್ಟ್, ಯಾವಾಗ ಡರ್ಮಿಸ್ ಅಫೆಕ್ಟ್ ಆಗುತ್ತೋ ಆವಾಗ ನಾರ್ಮಲ್ ಚರ್ಮ ಬರೋದು ಚಾ ಬರೋದು ಚಾನ್ಸು ತುಂಬ ಕಡಿಮೆ.
ಓಕೆ.
ಇದು ಎಪಿಡರ್ಮಿಸ್ ಮಾತ್ರ ಅಫೆಕ್ಟ್ ಆಗೋದ್ರಿಂದ ನಾವು ಚ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಆ ಚರ್ಮ ನಾರ್ಮಲಾಗೇ ಆಗುತ್ತೆ.
ಹಾಂ.
ಕೆಲವು ಸರಿ ಏನಾಗುತ್ತೆ ಅಂದರೆ ಅದು ಆ ಕ ಆ ಜಾಗದಲ್ಲಿ ಬಿಳಿ ಬಣ್ಣ ಆಗ್ಬೋದು, ಕೆಲವರಿಗೆ ಕಪ್ಪು ಬಣ್ಣ ಆಗ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದನ್ನು ನಾವು post inflammatory hypo pigmentation but post inflammatory hyper pigmentation ಅಂತ ಹೇಳ್ತೀವಿ.
hmm hmm. ಓಕೆ.
ಅದು ಒಂದು ಸ್ವಲ್ಪ ದಿನ ಇರುತ್ತೆ, ಆಮೇಲೆ ಸರಿ ಹೋಗುತ್ತೆ ಅದು.
ಹಾಂ, ಈಗ ಸನ್ನಿಂದ ಏನಾದರೂ ಪ್ರೊಟೆಕ್ಷನ್ ತಗೋಬೇಕಾ ಈ ಥರ ಇರೋರು?
ಇಲ್ಲ ಇಲ್ಲ, ಆ್ಯಕ್ಚುಲಿ ಸನ್ ಇದಕ್ಕೆ ಒಳ್ಳೆಯದು.
ಓಕೆ.
ನಾವು ಅದಕ್ಕೆ ಹೇಳ್ತೀವಿ ಬೇಸಿಗೆ ಕಾಲದಲ್ಲಿ ಯಾಕೆ ಇಂಪ್ರೂವ್ ಆಗುತ್ತೆ ಅಂತ ಹೇಳಿದ್ರೆ, ಬೇಸಿಗೆ ಕಾಲದಲ್ಲಿ ಯು ವಿ ರೇಸು ಹೆಚ್ಚಿರುತ್ತೆ.
ಹಾಂ ಹಾಂ.
ಆ you V race ಇದನ್ನು ಸೋರಿಯಾಸಿಸ್ನ ಕಂಟ್ರೋಲ್ ಮಾಡುತ್ತೆ.
okay. Okay.
Actually we have to expose to sun.
ಹಾಂ ಹಾಂ.
ಅದಕ್ಕೆ ಫಾರಿನ್ ಕಂಟ್ರೀಸೆಲ್ಲ ಸನ್ ಬಾತ್ ಮಾಡ್ತಾರೆ. ಈ ಥರ psoriasis ಬಂದವರು ಸನ್ ಬಾತ್ ತಗೊಳ್ತಾರೆ, ಸೊ psoriasis ಕಡಿಮೆ ಮಾಡೋಕ್ಕೆ.
ಹಾಂ ಹಾಂ ಹಾಂ. ಓಕೆ ಓಕೆ. ಇದೊಂದು ಹೊಸ ವಿಷಯ.
<laughs>
ಆ್ಯಕ್ಚುಲಿ ಯೂಶಲಿ ಲೈಕ್ ನಾವು ಸನ್ಸ್ಕ್ರೀನ್ಸ್ ಹಚ್ಕೋತೀವಿ, ಹಚ್ಚಬಾರ್ದು.
ಇದಕ್ಕೆ ಹಚ್ಚಬಾರ್ದು. <laughs>
ಓಕೆ. ಸೊ ಹಾಗಾದರೆ ಡಾಕ್ಟರ್, ಇದು ಕಾಯಿಲೆ ಡಿಫ್ರೆಂಟ್ ಟೈಪ್ಸ್ ಆಫ್ psoriasis ಇದೆ ಅಂತ ಹೇಳಿದ್ರೆ ಇದಕ್ಕೆ ಚಿಕಿತ್ಸೆ ಏನೇನು ನೀಡ್ತೀರಾ ನೀವು?
ಹಾಂ, ಇದಕ್ಕೆ ನಾವು ಚಿಕಿತ್ಸೆ ಅಂತ ಬಂದರೆ ಇದಕ್ಕೆ ಟಾಪಿಕಲ್ ಟ್ರೀಟ್ಮೆಂಟು ಮತ್ತು ಸಿಸ್ಟಮಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.
ಹಾಂ.
ಟಾಪಿಕಲ್ ಟ್ರೀಟ್ಮೆಂಟ್ ಅಂದರೆ ಈ ರೋಗಕ್ಕೆ ಹಚ್ಚುವಂಥ ಮುಲಾಮ್ಗಳು ಮತ್ತು ಕ್ರೀಮ್ಗಳು.
ಹ್ಞೂ ಹ್ಞೂ ಹ್ಞೂ.
ಸೊ ಇದರಲ್ಲಿ ಸುಮಾರು ಇಷ್ಟು ಮುಖ್ಯವಾದಂದರೆ ಸ್ಟೀರಾಯ್ಡ್ ಕ್ರೀಮ್ಗಳು ಸ್ಟೀರಾಯ್ಡ್ ಕ್ರೀಮ್ಗಳು ಮತ್ತು ಕೋಲ್ಟಾರ್ ಅಂತ ಹೇಳ್ತೀವಿ, ಸ್ಯಾಲಿಸಿಲಿಕ್ ಆ್ಯಸಿಡ್ ಅಂತ ಹೇಳ್ತೀವಿ, ವಿಟಮಿನ್ ಡಿ ಅಂತ ಹೇಳ್ತೀವಿ.
ಓಕೆ. ಹಾಂ ಹಾಂ.
ಸೊ ಈ ಥರ ಅಲ್ಲೇ ಅನೇಕ ಮುಲಾಮ್ಗಳಿವೆ. ಇವೆಲ್ಲನೂ ಸಹ ಇದನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ತುಂಬಾ ಪರಿಣಾಮಕಾರಿ. ಮತ್ತು ಸಿಸ್ಟಮಿಕ್ ಟ್ರೀಟ್ಮೆಂಟ್ ಅಂದರೆ ತಗೊಳ್ಳೋ ಮಾತ್ರೆಗಳು ಮತ್ತು ಇಂಜೆಕ್ಷನ್ಗಳು.
ಓಕೆ. ಹಾಂ.
ಇದರಲ್ಲಿ ಮೆಥೋಟ್ರೆಕ್ಸೇಟ್ ಅನ್ನೋದು ತುಂಬ ಮುಖ್ಯವಾದ ಔಷಧಿ.
ಓಕೆ.
ಮತ್ತು ಅದಲ್ದಿರ ಮೈಕೋಫೆನಲೇಟ್ ಅಂತ ಇದೆ, ಮತ್ತು ಸೊ ಸೈಕ್ಲೋಸ್ಪೋರಿನ್ ಅಂತ ಇದೆ.
ಹಾಂ.
ಇವೆಲ್ಲನೂ ಸಹ ತುಂಬ ಪರಿಣಾಮಕಾರಿ. ಇತ್ತೀಚೆಗಂತೂ ಬಯೋಲಾಜಿಕ್ಸ್ ಅನ್ನೋ ಔಷಧಿ ಬಂದಿದೆ.
ಓಕೆ.
ಇದು ಆ್ಯಕ್ಚುಲಿ ಇದೇನೆಂದರೆ ಒಂಥರ ಕ್ರಾಂತಿ ಮಾಡ್ದಂಗೆ ಆಗಿದೆ.
ಹಾಂ ಹಾಂ.
ಈ ಔಷಧಿ ತೊಗೊಂಡು ಒಂದು ಎರಡು ಮೂರು ತಿಂಗಳದ ಕೋರ್ಸ್ ತೊಗೊಂಡ್ರೆ ಎರಡು ಮೂರು ತಿಂಗಳು ಕಂಪ್ಲೀಟಾಗಿ ಅದು ಕ್ಲಿಯರ್ ಆಗಿಬಿಡುತ್ತೆ.
ಹಾಂ. ಓಕೆ.
ಆ್ಯಂಡ್ ಆಮೇಲೆ ಮೇಂಟೆನೆನ್ಸ್ ಡೋಸ್ ಅಂತ ಹೇಳ್ತೀವಿ. ಆ ಮೇಂಟೆನೆನ್ಸ್ ಡೋಸ್ ಮಾಡ್ತಾಯಿದ್ರೆ ಅದು ಬರ್ದಂಗೂ ರಿಲ್ಯಾಪ್ಸೂ ಮಾಡ ರಿಲ್ಯಾಪ್ಸ್ ಆಗ್ದಂಗೂ ಸಹ ನೋಡಿಕೊಂಡು ಕಂಪ್ಲೀಟಾಗಿ ಇದು ಕ್ಯೂರ್ ಮಾಡೋ ಥರ ಇದೆ.
ಹ್ಞೂ ಹ್ಞೂ. ಹಾಂ.
ಬಟ್ ಏನಂದರೆ ಇವಾಗ ಇವಾಗ ಬರ್ತಿದೆ ಅದು ದುಬಾರಿ, ಸಾಮಾನ್ಯರ ಕೈಗೆ ಎಟ್ಕೋಷ್ಟು ಬೆಲೆ ಇಲ್ಲ. ಏನಾರು ಅದು ಬೆಲೆ ಎಲ್ಲ ಇನ್ನು ಫ್ಯೂಚರಲ್ಲಿ ಬೆಲೆ ಎಲ್ಲ ಕಡಿಮೆ ಆಗಿ ಸಹ ಜನಸಾಮಾನ್ಯರು ಅದನ್ನು ಅಫೋರ್ಡ್ ಮಾಡೋ ಥರ ಆದರೆ ಅದೊಂದು ಕ್ರಾಂತಿ ಥರನೇ ಆಗುತ್ತೆ.
ಇದನ್ನು ಇಂಜೆಕ್ಷನ್ ರೀತಿಯಲ್ಲಿ ಕೊಡ್ತಾರಾ?
ಹೌದು, ಅದು ಇಂಜೆಕ್ಷನ್ ಹಾಸ್ಪಿಟಲ್ ಸೆಟಪ್ಪಲ್ಲೇ ಕೊಡಬೇಕಾಗತ್ತೆ.
ಅಂದರೆ ಮನೆಗೆ ಹೋಗಿ ತಗೊಳ್ಳುವಂಥದ್ದಲ್ಲ ಅದು?
ಇಲ್ಲ, ಫಸ್ಟ್ ಹಾಸ್ಪಿಟಲ್ ಸೆಟಪ್ ಕೆಲವು ಇಂಜೆಕ್ಷನ್ಗಳಿದ್ದಾವೆ ಕ್ಲಿನಿಕಲ್ ತೊಗೊಳ್ಳೋದು, ಬಟ್ ತುಂಬ ಇಂಜೆಕ್ಷನ್ಗಳು ಹಾಸ್ಪಿಟಲ್ ಸೆಟಪ್, ಯಾಕೆಂದರೆ ರಿಯಾಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ. ಹ್ಞೂ ಹ್ಞೂ.
ಸೊ ಹಾಸ್ಪಿಟಲ್ ಸೆಟಪ್ಪಲ್ಲೇ ತೊಗೊಳ್ಳೋದು ಒಳ್ಳೆಯದು.
ಈಗ ಡಾಕ್ಟರ್, ಇವಾಗ ಚಿಕಿತ್ಸೆ ತಗೋತಾ ಇರ್ತಾರೆ ಒಬ್ಬ psoriasis ಪೇಷಂಟ್, ಇದೇನು ಇನ್ಪೇಷಂಟ್ ಕಾಯಿಲೆ ಅಲ್ಲ?
No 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 not at it not at all. ಇದು out out and out out patient treatment ಇದು.
ಹೌದು ಹೌದು.
ಎಕ್ಸೆಪ್ಟ್ ನಾನು ಹೇಳಿದ್ನಲ್ಲ ಎರಿಥ್ರೋಡರ್ಮಿಕ್ psoriasis ಅಂತ, ಮತ್ತು ಕೆಲವು ಸರಿ ಪಸ್ಟ್ಲರ್ psoriasis ಅಂತ ಹೇಳ್ತೀವಿ, ಅದು ನಮ್ಮ ಮೈಯಲ್ಲಿ ತುಂಬ ಹರಡ್ಕೊಳ್ಳುತ್ತೆ.
ಹಾಂ ಹಾಂ.
ಅವೆರಡು ಬಿಟ್ಟರೆ ಇನ್ನೆಲ್ಲ psoriasis ಔಟ್ ಪೇಷಂಟ್ ಟ್ರೀಟ್ಮೆಂಟ್ ಏನು
ಸೊ ನೀವು ಪೇಷಂಟ್ ಮನೆಗೆ ಹೋಗುವಾಗ ಈ ಮಾತ್ರೆಗಳು ತಗೊಳ್ಳೋದಿರಲಿ ಅಥವಾ ಬೇರೆ ಕ್ರಮಗಳಿರ್ತಾವಲ್ಲ, ಅದರ ಬಗ್ಗೆ ನೀವು ಏನು ಅಡ್ವೈಸ್ ನೀಡಿ ಕಳಿಸ್ತೀರಾ ಅವರಿಗೆ?
ಅಂದರೆ ಯಾವುದೇ ಮಾತ್ರೆಗಳನ್ನು psoriasis ಇರೋಂಥವ್ರು ಯಾರೋ ಕೊಟ್ಟರು ಏನೋ ಕೊಟ್ಟರು ಅಂತ ಮಾತ್ರೆ ತೊಗೊಬಾರ್ದು.
ಹಾಂ. ಹ್ಮ್ ಹ್ಮ್.
ಯಾಕೆಂದರೆ ಕೆಲವು ಮಾತ್ರೆಗಳಿಂದ ಸಹ psoriasis ಜಾಸ್ತಿ ಆಗುತ್ತೆ. ಸೊ ಅಂಥ ಮಾತ್ರೆಗಳನ್ನು ಅವಾಯ್ಡ್ ಮಾಡಬೇಕಾಗತ್ತೆ.
ಓಕೆ. ಹಾಂ.
ಅದರಿಂದ ಇದು psoriasis ಏನಾದ್ರು ಇರೋರು ಯಾವುದೇ ಮಾತ್ರೆಗಳು ತೊಗೊಳಕ್ಕೆ ಮುಂಚೆ ಚರ್ಮ ವೈದ್ಯರಲ್ಲಿ ಕನ್ಸಲ್ಟ್ ಮಾಡಿ ಅವ್ರ ಅಡ್ವೈಸ್ ತೊಗೊಂಡು ತೊಗೊಳ್ಳೋದು ಒಳ್ಳೇದು. ಯಾವುದೇ ಚರ್ಮ, ಯಾವುದೇ ಔಷಧಿ ಆಗಲಿ, ಯಾವುದೇ ಮುಲಾಮ್ ಆಗಲಿ
ಓಕೆ. ಹೌದು. ಈಗ ನೀವು ಕೊಟ್ಟಿರೋ ಮಾತ್ರೆಗಳನ್ನು ತಗೊಳ್ಳುವಾಗ್ಲೂ ಸಪೋಸ್ ಇವಾಗ ಸಿಂಪ್ಟಮ್ಸ್ ರೆಡ್ಯೂಸ್ ಆಯಿತು ಅಂತ ಹೇಳಿ ಸಡನ್ಲಿ ಸ್ಟಾಪ್ ಮಾಡಿಬಿಡ್ತಾರೆ.
ಆ ಥರ ಮಾಡಬಾರ್ದು.
ಹಾಂ.
ನಾವು ಎಷ್ಟು ಡ್ಯೂರೇಷನ್ ಹೇಳ್ತೀವೋ ಅಷ್ಟು ಡ್ಯೂರೇಷನ್ಗೆ ಅವರು ತ ಖಂಡಿತವಾಗಿ ತೊಗೊಬೇಕು. ಇಲ್ಲಾಂದರೆ ಸಡನ್ನಾಗಿ ಸ್ಟಾಪ್ ಮಾಡಿದ ತಕ್ಷಣ ಅದು ಮೊದಲಿಗಿಂತ ಜಾಸ್ತಿ ಅಗ್ರವೇಟ್ ಆಗಿ ಬರ್ಬೋದು, ಮೊದಲಿಗಿಂತ ಜಾಸ್ತಿ ಆಗಿ ಬರ್ಬೋದು.
ಓಕೆ. ಹಾಂ. ಈ ಯಾವ ರೀತಿಯ ಮಾತ್ರೆಗಳನ್ನು ಕೊಡ್ತೀರಾ? ಇದು ಸ್ಟೀರಾಯ್ಡ್ಸ್ ಅಂತ.
ಅದೇ ನಾನು ಹೇಳಿದ್ನಲ್ಲ, ಸ್ಟೀರಾಯ್ಡ್ ಮಾತ್ರೆ ಕೊಡಲ್ಲ, ಇದು ಅದನ್ನು ಇಮ್ಯುನೋಸಪ್ರೆಸಿವ್ಸ್ ಅಂತ ಹೇಳ್ತೀವಿ.
ಹಾಂ.
ಯಾಕೆಂದರೆ ನಮ್ಮ ದೇ ಈ psoriasis ಬರೋದೇ ನಮ್ಮ ದೇಹದ ಇಮ್ಯೂನ್ ಡಿಸ್ರೆಗ್ಯುಲೇಷನ್ ಅಂತ ಹೇಳ್ತೀವಿ.
ಓಕೆ. ಹಾಂ.
ಅದು ವ್ಯತಿರೇಕವಾಗಿ ವರ್ತಿಸೋದ್ರಿಂದನೇ psoriasis ಬರುತ್ತೆ. ಅದರಿಂದ ನಾವು ಆ ಇಮ್ಯುನಿಟಿನ ಸ್ವಲ್ಪ ಸಪ್ರೆಸ್ ಮಾಡಬೇಕು, ಅದನ್ನು ಕಡಿಮೆ ಮಾಡಬೇಕು.
ಹಾಂ.
ಅದರಿಂದ ನಾವು ಇಮ್ಯುನೋಸಪ್ರೆಸಿವ್ ಔಷಧಿಗಳನ್ನ ಕೊಡ್ತೀವಿ. ನಾನು ಹೇಳಿದಂಗೆ ಮೆಥೋಟ್ರೆಕ್ಸೆಟ್ ಅನ್ನೋ ಔಷಧಿ ಇದೆ.
ಓಕೆ.
ಇದು ತುಂಬ ಹಳೆಯ ಔಷಧಿ, ಮೋರ್ ದೆನ್ ತರ್ಟಿ ಸುಮಾರು ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ, ಹಾಂ. ಓಕೆ. ಹಾಂ.
ತುಂಬ ಸೇಫ್ ಆದ ಔಷಧಿ.
ಹಾಂ.
ಮತ್ತು ಸೈಕ್ಲೋಸ್ಪೋರಿನ್ ಅಂತಿದೆ, ಮೈಕೋಫೆನಲೇಟ್ ಮೊಫೆಟಿಲ್ ಅಂತ ಹೇಳ್ತೀವಿ, ಅದೊಂದು ಔಷಧಿ ಇದೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಅಜಥಿಯೋಪ್ರಿನ್ ಅಂತ ಹೇಳ್ತೀವಿ. ಈ ಥರ ತುಂಬ ಟ್ಯಾಬ್ಲೆಟ್ಗಳಿದ್ದಾವೆ, ಇಂಜೆಕ್ಷನ್ ರೂಪದಲ್ಲೂ ಬರುತ್ತೆ.
ಹ್ಮ್. ಸಪೋಸ್ ಈಗ psoriasis ಇರುವ ಮಹಿಳೆ ಏನಾದರೂ ಗರ್ಭವತಿ ಆದ್ರೆ ಅವರಿಗೆ ಟ್ಯಾಬ್ಲೆಟ್ಸ್ ಬೇರೆ ಇರುತ್ತಾ?
ಹೌದೌದು, ಅದಕ್ಕೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಯಾಕೆಂದರೆ ಕೆಲವು ಔಷಧಿಗಳು ಮಗುವಿನ ರೀಚ್ ಆಗೋ ಥರ ಇರುತ್ತೆ, ಅಂಥ ಔಷಧಿಗಳನ್ನ ಯೂಶಲಿ ಅವಾಯ್ಡ್ ಮಾಡಬೇಕಾಗತ್ತೆ.
ಹಾಂ, ಹಾಂ. ಹಾಂ. ಓಕೆ.
ಸಣ್ಣದಾಗಿದ್ದರೆ ಬರೀ ಕ್ರೀಮು ಮಲಮ್ಗಳಲ್ಲೇ ನಾವು ಆದಷ್ಟು ಟ್ರೈ ಮಾಡ್ತೀವಿ, ಇಂಜೆಕ್ಷನ್ಗಳನ್ನ ಆದಷ್ಟು ಅವಾಯ್ಡ್ ಮಾಡ್ತೀವಿ, ಟ್ಯಾಬ್ಲೆಟು ಇಂಜೆಕ್ಷನ್ಗಳನ್ನ.
ಹಾಂ. Okay, okay. Tablets and topical ointments must and should sir ಎಲ್ರಿಗೂ?
ಅದೇ ನಾನು ಅದು ಏನಂತ ಹೇಳಿದ್ರೆ, ಅದು ನಮ್ಮ psoriasis ನಮ್ಮ ಶರೀರದ ಎಷ್ಟು ಭಾಗನ ಆವರಿಸಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಹಾಂ.
ಯೂಶಲಿ ನಾವೇನು ಹೇಳ್ತೀವಿ ಅಂದರೆ, ನಮ್ಮ ಶರೀರದ ಹದಿನೈದರಿಂದ ಇಪ್ಪತ್ತು ಭಾಗಕ್ಕಿಂತ ಕಡಿಮೆ ಆವರಿಸಿದರೆ ಅವಂಥವ್ರಿಗೆ ಮುಲಾಮ್ಗಳು, ಕ್ರೀಮ್ಗಳು ಇಂಥವನ್ನ ಕೊಟ್ಟೆ ಕಂಟ್ರೋಲ್ ಮಾಡ್ತೀವಿ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಇಪ್ಪತ್ತು ಭಾಗಕ್ಕಿಂತ ಜಾಸ್ತಿ ಆವರಿಸಿದರೆ ಅಂಥವ್ರಿಗೆ ಈ ಟ್ಯಾಬ್ಲೆಟ್ಗಳು, ಇಂಜೆಕ್ಷನ್ಗಳು ಬೇಕಾಗ್ತವೆ.
ಹ್ಮ್, ಹ್ಮ್. ಓಕೆ. ಎಷ್ಟು ದಿನಕ್ಕೊಂದ್ಸಲ ಫಾಲೋ ಅಪ್ಗೆ ಬರಬೇಕಾಗತ್ತೆ ಡಾಕ್ಟರ್?
ಸೊ ಯೂಶಲಿ ನಾವು ತ್ರೀ ಮಂತ್ಸ್ ಹೇಳ್ತೀವಿ.
ಹಾಂ.
ಚೆನ್ನಾಗಿ ಕಂಟ್ರೋಲ್ ಇತ್ತು ಅಂತ ಹೇಳಿದ್ರೆ ಸಿಕ್ಸ್ ಮಂತ್ಸ್ಗೆ ಒಂದ್ಸರಿ, initially one month every month ಚೆನ್ನಾಗಿ ಕಂಟ್ರೋಲ್ ಆಯ್ತು ಅಂದರೆ ಆಮೇಲೆ ಯೂಶಲಿ ತ್ರೀ ಮಂತ್ಸ್ ಇಲ್ಲ ಸಿಕ್ಸ್ ಮಂತ್ಸ್ ಒಂದ್ಸರಿ ಹೇಳ್ತೀವಿ ಅಷ್ಟೇ.
ಹಾಂ, ಹಾಂ. ಹ್ಮ್, ಹ್ಮ್. ಓಕೆ. ಈ psoriasis ಇರೋ ರೋಗಿಗಳು ವಾಸಿ ಮಾಡ್ಕೊಂಡಿರೋ ಏನಾದರೂ ಉದಾಹರಣೆಗಳಿದಾವ?
ಒಬ್ರಿಬ್ರಿಗಂತೂ ಕ ಫುಲ್ ವಾಸಿನೇ ಆಗಿದೆ ಯಾ ಕೆಲವು ಪೇಷಂಟ್ಸ್ಗಳೇ.
ಹಾಂ, ಹಾಂ.
ಬಟ್ ಕೆಲವು ತುಂಬ ಜನಕ್ಕೆ ಕಂಟ್ರೋಲ್ ಅಂತೂ ತುಂಬ ಜನಕ್ಕಾಗಿದೆ.
ಓಕೆ.
ಎಲ್ಲೋ ಕೆಲವರೆಲ್ಲ ಅಷ್ಟೇ ತುಂಬಾ ಸಫರ್ ಪಡುವಂಥವ್ರು ತುಂಬ ಕಡಿಮೆನೇ ಅವರು.
ಹಾಂ, ಹಾಂ, ಹಾಂ.
ಸರಿಯಾದ ಟ್ರೀಟ್ಮೆಂಟ್ ತೊಗೊಂಡ್ರೆ ಬಿ ಪಿ ಶುಗರ್ ಥರ ಇದನ್ನು ಚ ತುಂಬ ಚೆನ್ನಾಗಿ ಕಂಟ್ರೋಲ್ ಇಟ್ಕೊಬೋದು.
ಓಕೆ. ಈ ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಏನು ಸಂದೇಶ ನೀಡಕ್ಕೆ ಇಷ್ಟಪಡ್ತೀರಾ?
ನಾನು ಏನಪ್ಪ ಏನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈ psoriasis ಅನ್ನೋದು ಇದು ಸ ತುಂಬ ಸಾಮಾನ್ಯವಾದ ಒಂದು ಚರ್ಮದ ಕಾಯಿಲೆ.
ಹಾಂ. ಹ್ಮ್.
ಇದು ಯಾವ ಇದು ಬರೋದು ನಾವು ಮಾಡಿದ ಪಾಪದಿಂದನಲ್ಲ, ಯಾವುದೇ ದೇವರ ಶಾಪದಿಂದನಲ್ಲ.
ಹ್ಮ್.
ಅದರಿಂದ ಈ ರೋಗ ಬಂತು ಅಂತ ಹೇಳಿದ್ರೆ ನೀವು ಕುಗ್ಗದೆ ಚರ್ಮ ವೈದ್ಯರನ್ನ ಭೇಟಿ ಮಾಡಿ ಅವ್ರು ಹೇಳಿದ ಕರೆಕ್ಟ್ ಸರಿಯಾಗಿ ಚಿಕಿತ್ಸೆ ತೊಗೊಂಡ್ರೆ ಖಂಡಿತವಾಗಿ ಇದನ್ನು ಕಂಟ್ರೋಲ್ ಮಾಡ್ಬೋದು, ನೀವು ನಾರ್ಮಲ್ ಲೈಫ್ನ ಲೀಡ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ psoriasis ಇರೋರು ಮಕ್ಕಳು ಇದ್ರೆ ಸ್ಕೂಲಿಗೂ ಹೋಗ್ಬೋದು, ಎಲ್ಲ ಆಕ್ಟಿವಿಟೀಸ್ ಮಾಡ್ಬೋದು, ಆ್ಯಂಡ್ ದೊಡ್ಡವರಾದರೆ ಮದುವೆ ಆಗ್ಬೋದು, ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು ಅಂತ ಹೇಳ್ತೀರಾ.
ಖಂಡಿತವಾಗಿ ಖಂಡಿತವಾಗಿ ಎಸ್ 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 ಖಂಡಿತವಾಗಿ ಎಸ್ ಖಂಡಿತವಾಗಿ.
ಸೊ ಒಂದು ಅಶ್ಯೂರೆನ್ಸ್ ಕೊಡ್ತಿದ್ದೀರಾ. ಡಾಕ್ಟರ್ ಶರವಣ ಅವರೇ, psoriasis ಬಗ್ಗೆ ವಿವರವಾದ ಮಾಹಿತಿ ನೀಡಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಮೇಡಮ್.
ಚರ್ಮಕ್ಕೆ ಬಾಧಿಸುವ psoriasis ಖಾಯಿಲೆ ಕುರಿತು ಚರ್ಮರೋಗ ತಜ್ಞರಾದ ಡಾಕ್ಟರ್ ಶರವಣ ಎಸ್ ಅವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಆಶಾ. ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.